ಈ ಕೈ ನನಗೆ ಜಾನ್ವರಿಗೆ ಆಪ್ರೇಷನ್ ಇದೆ. ಇದನ್ನು ಎವ್ರಿ ಟೈಮ್ ನೆನ್ಸ್ಕೊಂಡಾಗ ನನಗೆ ಎದೆ ಎಲ್ಲ ನೋವು ಬರುತ್ತೆ. Because ಎಷ್ಟಂತ ಆಪ್ರೇಷನ್ ಮಾಡಿಸ್ಕೊಳ್ಳಿ. ತುಂಬ ಜನ ಕರ್ಮ ರಿಟರ್ನ್ಸ್ ನಿಮಗೆ, ಕರ್ಮ ರಿಟರ್ನ್ಸ್ ನಿಮಗೆ, ಹಿಂಗೆ ಆಗಬೇಕಿತ್ತು ಅಂತ ಅಂತಿರಲ್ಲ. ಯಾರಿಗೆ ಅನ್ಯಾಯ ಮಾಡಿದ್ದೀನಿ ನಾನು? ಯಾಕೆ ಈ ಥರ ನೆಗೆಟಿವ್ ಆಗಿ ಕಮೆಂಟ್ ಹಾಕಿ ಮನಸ್ಸಿಗೆ ನೋವು ಮಾಡ್ತೀರಾ? ಇವಾಗ ಇರೋ ನೋವೇ ನನಗೆ ತುಂಬ ಸಾಕಾಗಿದೆ. ಪ್ಲೀಸ್ ಈ ಥರ ಹರ್ಟ್ ಮಾಡಬೇಡಿ. ಕಾಲಿನ ಸರ್ಜರಿ ಆಗಿರುವಂಥ ಜಾಗ ಇದು. ಹಾಯ್, ನಮಸ್ಕಾರ ಎಲ್ಲರಿಗೂ. ನಿಮ್ಮೆಲ್ಲರ ಪ್ರೇಯರ್ಸ್ಗೆ, ನಿಮ್ಮೆಲ್ಲರ ಪ್ರೀತಿಗೆ ಆ್ಯಂಡ್ ನಿಮ್ಮೆಲ್ಲರ ಸಪೋರ್ಟ್ಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. accident video ನಾನು ಪೋಸ್ಟ್ ಮಾಡಿದ ನಂತರ ಆಮೇಲೆ ನನಗಾಗಿರುವಂಥ ಮೆಡಿಕಲ್ ಎಮರ್ಜೆನ್ಸೀಸ್ಗಳ ವಿಚಾರವಾಗಿ ಒಂದು ವಿಡಿಯೋನ ಮಾಡಿ ಹಾಕ್ತೆ. ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದೀರಾ ಆ್ಯಂಡ್ ತುಂಬಾ ನನಗೆ ಹುಷಾರಾಗು ಅಂತ ಹಾರೈಸಿದ್ದೀರಾ. Thank you so much. ಯಾಕಂದರೆ ಇಷ್ಟು ವರ್ಷ ಒಂಥರ ಫೇಸಲ್ಲಿದ್ದೆ ನಾನು, ಟ್ರಾವೆಲ್ ಮಾಡ್ಕೊಂಡು ಆರಾಮಾಗಿ ಕಂಟೆಂಟ್ ಮಾಡಿಕೊಂಡು. ಬಟ್ ಇವಾಗ ನಾನು ಟ್ರಾವೆಲ್ ಮಾಡೋದಕ್ಕೂ ಆಗೋದಿಲ್ಲ. ಸೊ ಇರೋದ್ರಲ್ಲೇ ಸ್ವಲ್ಪ ನಿಮಗೆ ಕಂಟೆಂಟ್ನ ಹಾಕಬೇಕು ಅನ್ನೋ ಎಫರ್ಟಿಂದ ನಾನು ಇಷ್ಟೆಲ್ಲ ಮಾಡ್ತಾ ಇದ್ದೀನಿ. ಆ್ಯಂಡ್ ಆಕ್ಸಿಡೆಂಟ್ ಹೆಂಗಾಯಿತು ಅಂತ ತುಂಬ ಜನ ಕೇಳಿದ್ದಕ್ಕಾಗಿ ಆ ವಿಡಿಯೋನ ಪೋಸ್ಟ್ ಮಾಡಿದೆ. ಸೊ ಹಾಗಾಗಿ ಬ್ಯಾಕ್ ಟು ಬ್ಯಾಕ್ ಅದರ ಒಂದು ಕಂಟಿನ್ಯೂಷನ್ ವೀಡಿಯೋಸ್ನ ಕೂಡ ಪೋಸ್ಟ್ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ಸ್ವಲ್ಪ ತಿಂಗಳು ನಾನು ಟ್ರಾವೆಲ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಇರುವಂಥ ವಿಚಾರಗಳ ಬಗ್ಗೆ ಹೆಂಗಾಗ್ತಾ ಇದೆ, ನನ್ನ ಒಂದು ಹೆಲ್ತ್ ಇಂಪ್ರೂವೈಸೇಷನ್ ಯಾವ ರೀತಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ನಾನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. Because ನನಗೆ ಇಷ್ಟು ವರ್ಷ ಬೆಳೆಸಿದ್ದೀರಾ, ಇಷ್ಟು ವರ್ಷ ಒಂದು ಪ್ರೀತಿನ ಕೊಟ್ಟಿದ್ದೀರಾ. ಸೊ ಆ ಪ್ರೀತಿನ ನಾನು ಯಾವಾಗಲೂ ಇಟ್ಕೊಳ್ಳೋದಕ್ಕೆ ತುಂಬ ನಾನು, ಯಾಕಂದರೆ ನಾನು ಡೇ ಒನ್ನಿಂದ ತುಂಬ ಕಷ್ಟಪಟ್ಟು ಇಂಡಿವಿಜುವಲ್ ಆಗಿ ತುಂಬ ಫೈಟ್ ಮಾಡಿ ಒಂದು ಯೂಟ್ಯೂಬ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಎಲ್ಲೇ ಆಗಿರ್ಬೋದು, ತುಂಬ ಫೈಟ್ ಮಾಡ್ಕೊಂಡು ಬಂದಿದ್ದೀನಿ. ಈ ಪ್ಲ್ಯಾಟ್ಫಾರ್ಮ್ಗಳು ನನ್ನ ಒಂದು ಪ್ರೈಮರಿ ಆಗಿರೋದ್ರಿಂದ ನನಗೆ ಇದನ್ನು ಯಾವುದನ್ನು ಬಿಟ್ಟು ಇರೋದಕ್ಕಂತೂ ಸತ್ಯವಾಗ್ಲೂ ಆಗೋದಿಲ್ಲ. ಹಾನೆಸ್ಟಾಗಿ ಹೇಳ್ತಾ ಇದ್ದೀನಿ, ಮನ್ಸಾರೆ ಹೇಳ್ತಾ ಇದ್ದೀನಿ. Because ಇದು ನೀವೆಲ್ಲರೂ ಕೊಟ್ಟಿರುವಂಥ ಪ್ರೀತಿ, ಇದನ್ನು ಬಿಟ್ಟಿರೋದಕ್ಕೆ ನನ್ನ ಕೈಲಿ ಆಗೋದಿಲ್ಲ. ಹಾಗಾಗಿ ನನ್ನ ಕೈಲಿ ಏನೇನು ವೀಡಿಯೋಸ್ ಮಾಡೋದಕ್ಕಾಗುತ್ತೆ ಈ ಒಂದು ರಿಕವರಿ ಸ್ಟೇಜಲ್ಲಿ ಪ್ರತಿಯೊಂದನ್ನು ನಿಮ್ಮೊಟ್ಟಿಗೆ ಹಂಚ್ಕೋಬೇಕು ಅಂತ ಹೇಳಿ ನಿರ್ಧಾರ ಮಾಡ್ಕೊಂಡಿದ್ದೀನಿ. ಸೊ ಸದ್ಯದ ಮಟ್ಟದಲ್ಲಿ ಸ್ವಲ್ಪ ಟ್ರಾವೆಲ್ ಕಂಟೆಂಟು ಕಮ್ಮಿ ಆಗುತ್ತೆ. ಬಟ್ ರಿಕವರಿ ಆಗ್ತಾ ಇದ್ದಂಗೆ ಮತ್ತೆ ವಾಪಸ್ ಬ್ಯಾಕ್ ಟು ಟ್ರ್ಯಾಕ್ ಬಂದ್ಬಿಡೋಣ ನಾವು, ತೊಂದರೆ ಇಲ್ಲ. ಬಟ್ ಸ್ವಲ್ಪ ಸಮಯ ನನಗೂ ಬೇಕಾಗುತ್ತೆ ಫಿಸಿಕಲಿ ಮೆಂಟಲಿ ರೆಡಿ ಆಗೋದಕ್ಕೆ. ಸೊ ಸಪೋರ್ಟ್ ಅವತ್ತು ಯಾವ ರೀತಿ ಸಪೋರ್ಟ್ ಕೊಡ್ತಾ ಇದ್ರಿ, ಇನ್ನು ಮುಂದಕ್ಕೂ ಇದೇ ರೀತಿ ಸಪೋರ್ಟ್ ಕೊಡ್ತೀರಾ ಅಂತ ಭಾವಿಸ್ತಾ ನಾನು ಈ ವಿಚಾರಗಳನ್ನ ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಅಂತ ತಯಾರು ಮಾಡ್ಕೊಂಡಿದ್ದೀನಿ. ತುಂಬ ಜನ ನನಗೆ ಕೆಲವೊಂದಷ್ಟು ಪಾಸಿಟಿವ್ ಕಮೆಂಟ್ಸ್ಗಳಿದ್ದಲ್ಲಿ ಕೆಲವೊಂದಷ್ಟು ನೆಗೆಟಿವ್ ಕಮೆಂಟ್ಸ್ಗಳು ಬಂದಿದ್ದಾವೆ. ಎಲ್ಲದ್ರ ಬಗ್ಗೆ ವಿಡಿಯೋದಲ್ಲಿ ಮಾತಾಡೋಣ. ಆ್ಯಂಡ್ ಇವಾಗ ನನ್ನ ಹೆಲ್ತ್ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಕೂಡ ನಮಗೆ ವಿಡಿಯೋದಲ್ಲಿ ನಿಮಗೆ ಮೊದಲನೇದಾಗಿ ಅದನ್ನು ತೋರಿಸ್ಬಿಡ್ತೀನಿ. ಸೊ ನನ್ನ ಒಂದು ಕಾಲಿನ ಒಂದು ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿ ನೋಡ್ಕೊಂಡು ಬನ್ನಿ. ಅದಾದ್ಮೇಲೆ ಕೆಲವೊಂದಷ್ಟು ವಿಚಾರದ ಬಗ್ಗೆ ಮಾತಾಡ್ತಾ ಹೋಗೋಣ. ಇವಾಗ ನನ್ನ ಒಂದು ಹೆಲ್ತ್ ಪರಿಸ್ಥಿತಿ ಹೇಗಿದೆ ಅಂದ್ರೆ, ವಾಕರ್ ಇಟ್ಕೊಂಡು ನಡೀತಾ ಇದ್ದೀನಿ. ಈ ಕಾಲ್ ಮೇಲೆ ಸ್ವಲ್ಪ ವೆಯ್ಟ್ ಕೊಡೋದಿಕ್ಕೆ ಹೇಳಿದ್ದಾರೆ. ಸೊ ವಾಕರ್ ಇಟ್ಕೊಂಡು ವಾಕ್ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಇನ್ನೂ ಸ್ವಲ್ಪ ಟೈಮ್ ಬೇಕು, ಯಾಕಂದ್ರೆ ಆಂಕಲ್ ಅಲ್ಲಿ ನನಗೆ ರಾಡ್ ಹಾಕಿರೋದ್ರಿಂದ ಫುಲ್ ವೆಯ್ಟ್ ಬಾಡಿ ವೆಯ್ಟ್ನ ಅಲ್ಲಿ ಬಿಡೋದಿಕ್ಕಾಗೋದಿಲ್ಲ, ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಸದ್ಯಕ್ಕಂತೂ ವಾಕರ್ ಇಟ್ಕೊಂಡು ನಡೀತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡಿರೋ ಹಾಗೆ ಕಂಪ್ಲೀಟ್ ಆಗಿ ಸ್ವಲ್ಪ ಬೆಡ್ ಎಂಡ್ ಆಗಿದ್ದೆ ನಾನು. ಕೂತ್ಕೊಳ್ಳೋಕ್ಕೂ ಶಕ್ತಿ ಇರ್ತಾ ಇರಲಿಲ್ಲ, ನಿಂತ್ಕೊಳ್ಳೋಕೆ ಶಕ್ತಿ ಇರಲಿಲ್ಲ. ಬಟ್ ಇವಾಗ ಆರಾಮಾಗಿ ನಿಂತ್ಕೋತೀನಿ, ಚೇರ್ ಮೇಲೆ ಕೂತ್ಕೋತೀನಿ. ತುಂಬಾನೇ ಡಿಫ್ರೆನ್ಸ್ ಇದೆ ನನ್ನ ಕಳೆದ ವಿಡಿಯೋಗೂ ಈ ವಿಡಿಯೋಗೂ. ಆ್ಯಂಡ್ ನನ್ನ ಮಂಡಿ ಕೂಡ ನೋಡಿ, ಮೊದಲು ಫೋಲ್ಡ್ ಎಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ, ಇವಾಗ ಫೋಲ್ಡ್ ಮಾಡ್ಬೋದು, ಎಕ್ಸಸೈಸ್ ಮಾಡಿಸ್ತಾ ಇದ್ದಾರೆ. ಸೊ ಫಿಸಿಯೋಥೆರಪಿ ಎಲ್ಲ ಮಾಡಿಸಿ ಇವಾಗ ಬಾಡಿನ ಕಂಪ್ಲೀಟ್ ಆಗಿ ರೆಡಿ ಮಾಡಿಸ್ತಾ ಇದ್ದಾರೆ. ಬಟ್ ಪ್ರಾಬ್ಲಮ್ ಏನು ಅಂತಂದ್ರೆ, ನಾನು ಅವತ್ತು ಹೇಳಿದ್ದೆ ನಿಮಗೆ, ನಂದು ಈ ಕೈ ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು. ನೋಡಿ, ಇವತ್ತಿಗೂ ತಿರ್ಗಲ್ಲ ಈ ಕೈ. ಸೊ ನಿಮ್ಗೆ ಗೊತ್ತಾಗುತ್ತಾ, ಹಿಂಗ್ ಹಿಂಗ್ ಬರಬೇಕು ಕೈ, ಬಟ್ ನಂಗೆ ಈ ಕೈ ಹಿಂಗ್ ತಿರ್ಗಲ್ಲ. ಸೊ ಇದಕ್ಕೆ ಹೇಳ್ತೀನಿ ಏನ್ ಕತೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಸದ್ಯಕ್ಕಂತೂ ನಡೀತಾ ಇದ್ದೀನಿ. ಆ್ಯಂಡ್ ನನ್ನ ಕಾಲಿನ ಸರ್ಜರಿ ಆಗಿರುವಂಥ ಜಾಗ ಇದು. ಇದು ನನ್ನ ತೊಡೆ. ಇಷ್ಟು 9 ಇಂಚ್ ಸ್ಕಿನ್ನನ್ನು ಕಟ್ ಮಾಡಿದ್ದಾರೆ ನೋಡಿ. ಲಾಸ್ಟ್ ಟೈಮ್ ಎಲ್ಲ ಮಾಡಿದಾಗ ಬ್ಯಾಂಡೇಜ್ ಎಲ್ಲ ಹಾಕಿದ್ರು, ಸೊ ಹಾಗಾಗಿ ಏನೂ ತೋರ್ಸೋಕ್ಕಾಗಿಲ್ಲ. ಇವಾಗ ಕಂಪ್ಲೀಟಾಗಿ ಎಲ್ಲ ಆಗಿದೆ. ಇದಕ್ಕೆ ಕ್ರೀಮ್ ಹಚ್ಚಿ ಡೈಲಿ ಮಸಾಜ್ ಮಾಡಬೇಕು 2 ಟೈಮ್ಸು. ಸೊ ಇಷ್ಟು ಕಟ್ ಮಾಡಿದ್ದಾರೆ. ಇಲ್ಲಿಂದ ಕಟ್ ಮಾಡಿ ನನ್ನ ಸ್ಕಿನ್ನನ್ನು ಇಲ್ಲಿಗೆ ಪ್ಲೇಸ್ ಮಾಡಿದ್ದಾರೆ, ತೋರಿಸ್ತೀನಿ ರೀ. ಸೊ ಇವಾಗ ಇದಕ್ಕೆಲ್ಲ ಸ್ಟಾಕಿನ್ಸ್ ಹಾಕೋಬೇಕು ನಾನು ಇನ್ನೊಂದು 6 ತಿಂಗಳು, because ಇದು ಶೇಪ್ ಹೋಗಿರೋ ಕಾರಣ. ಈಗ ಇಲ್ಲಿ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಆಗಿದೆ ನನ್ನ ಕಾಲಿನ ಪರಿಸ್ಥಿತಿ ಅಂತ ಹೇಳ್ಬಿಟ್ಟು. ಓಕೆ, ಸೊ ಇದು ನನ್ನ ಕಾಲಿನ ಸದ್ಯದ ಪರಿಸ್ಥಿತಿ. ಎಷ್ಟು ಚಂದ ಹೀಲಾಗಿದೆ. ಸೊ ಎಲ್ಲ ಇತ್ತು, ಇಲ್ಲೆಲ್ಲ ಫುಲ್ ಎಲ್ಲ ಗಾಯ ಆಗಿತ್ತು, ಈ ಕಡೆ ಎಲ್ಲ ಗಾಯ ಇತ್ತು ನನಗೆ. ಏನಾಗಿತ್ತಂತ ಹೇಳಿದ್ನಲ್ಲ, ಗ್ಯಾಂಗ್ರೀನ್ ಆಗಿತ್ತು ಅಂತ ಹೇಳ್ಬಿಟ್ಟು. ಸೊ ಆವಾಗ ಈಗ ಈ ಥರ ಹಿಂಗಾಗಿದೆ. ಬಟ್ ಇದೇನಂದರೆ ಸೆನ್ಸೇಷನ್ನು ನನಗೆ ಲೈಫ್ ಟೈಮು ಸ್ವಲ್ಪ ಕಮ್ಮಿ ಇರುತ್ತೆ. ಕಂಪ್ಲೀಟ್ ನಾರ್ಮಲೈಸ್ ಸೆನ್ಸೇಷನ್ ನನಗೆ ಆಗಲ್ಲ, because ಇದು ಬೇರಿಂದ ಕಿತ್ತಾಕಿರೋ ಕಾರಣ ಸ್ವಲ್ಪ ಸೆನ್ಸೇಷನ್ ಎಲ್ಲ ಕಮ್ಮಿ ಆಗಿರುತ್ತೆ. ಬಟ್ ಹೀಲ್ ಆಗ್ತಾ ಇದೆ, ಮೊದಲಿಗಿಂತ ಎಷ್ಟೋ ಬೆಟರ್ ಆಗಿದೆ ಈಗ. ಆ್ಯಂಡ್ ಇದು ಹಳ್ಳ ಬಿದ್ದೋಗಿದೆ, ನೀವು ನೋಡ್ಬೋದು. ಈಗ ನಂದು ಮಂಡಿ ಎಷ್ಟು ದಿನ ಶೇಪ್ ಬಂದಿರಲಿಲ್ಲ, ಫಿಸಿಯೋ ಮಾಡಿಸಿ ಮಾಡಿಸಿ ಏನಾಗ್ತಾ ಇದೆ, ನನ್ನ ಮಂಡಿ ಈಗ ಶೇಪ್ ಬರೋದಕ್ಕೆ ಶುರುವಾಗಿದೆ. ಬಟ್ ಏನಂದರೆ ಈ ಜಾಗ ಏನಿದೆ ಇದು ಕಂಪ್ಲೀಟಾಗಿ ಇನ್ನೂ 1 ಇಂಚು ಮಾಂಸ ಬೆಳೆದ್ರೆ ಇದು ಸಮಕ್ಕಾಗುತ್ತೆ. ಬಟ್ ಅದು ಬೆಳೆಯೋದಕ್ಕೆ ಟೈಮ್ ತೊಗೊಳುತ್ತೆ. ಸೊ ಲೈಫ್ ಟೈಮ್ ಈ ಥರ ಕರೆ ಉಳ್ಕೊಳ್ಳೋ ಚಾನ್ಸಸ್ಸು ಇರುತ್ತೆ ನನಗೆ. ಸೊ ಈ ರೀತಿ ಈಗ ನನ್ನ ಕಾಲಿದೆ, ಈ ಸ್ಟಾಕಿನ್ಸ್ನ ಹಾಕೊಂಡಿರ್ಬೇಕು, ರಾತ್ರಿ ಮಲಗಬೇಕಾದ್ರೆ ಬಿಚ್ಚಬೇಕಷ್ಟೇನೆ. ಸೊ ಕಾಲಿನ ಪರಿಸ್ಥಿತಿ ಆ್ಯಂಡ್ ಇದು ನನ್ನ ತೊಡೆಯ ಪರಿಸ್ಥಿತಿ. ಹೀಲ್ ಆಗ್ತಾ ಇದೆ, ಏನೂ ತೊಂದರೆ ಇಲ್ಲ. ಸೊ ಸ್ನಾನ ಮಾಡ್ಬೋದು, ಸೋಪ್ ಹಾಕ್ಬೋದು, ಕ್ರೀಮ್ ಹಾಕಬೇಕು, ಎಲ್ಲ ಮಾಡ್ಬೋದು, ಏನು ತೊಂದರೆ ಇಲ್ಲ, ನಾರ್ಮಲೈಸ್ ಆಗಿರ್ಬೋದು. ಬಟ್ ಪ್ರಾಬ್ಲಮ್ ಏನಂದರೆ ಸ್ವಲ್ಪ ನಡೆಯೋದಕ್ಕೆ ಪ್ರಾಬ್ಲಮ್ ಇದೆ ನನಗೆ, because ಆ್ಯಂಕಲಲ್ಲಿ ರಾಡ್ ಇದೆಯಲ್ಲ, ಆ್ಯಂಡ್ ಇದು ಸರ್ಜರಿ ಆಗಿರೋ ಕಾರಣ ಈ ಮಂಡಿನ ಹಿಂಗೆ ಬೆಂಡ್ ಮಾಡಬೇಕು ಅಂದರೆ ನನಗೆ ಸ್ವಲ್ಪ ಪ್ರೆಷರ್ ಕೊಡುತ್ತೆ. ಆ್ಯಂಡ್ ಅದು 2 ಮಂತ್ಸಿಂದ ಮಂಡಿ ಬೆಂಡ್ ಮಾಡದೇ ಇಲ್ದಿರೋ ಕಾರಣ ಅದು ಜಾಮ್ ಆಗಿದೆ, ಒಳಗೆ AC ಯಲ್ಲೂ ಜಾಮ್ ಆಗಿರುತ್ತೆ. ಮಂಡಿ ಡ್ಯಾಮೇಜ್ ಆಗಿಲ್ಲ ನನಗೆ, ಮಂಡಿ ಇಂಜುರಿ ಆಗಿಲ್ಲ. ಬಟ್ ಇಂಜುರಿ ಆಗಿರೋದು ಇಲ್ಲಿ ನೋಡಿ, ಮಂಡಿ ಇಲ್ಲಿದೆ, ಇದು ಇಲ್ಲಿದೆ. ಸೊ ಸ್ವಲ್ಪನೇ ಗ್ಯಾಪಲ್ಲಿ ಆಗಿರೋದು. ಸೊ ಹಾಗಾಗಿ ಸ್ವಲ್ಪ ಟೈಮ್ ತಗೊಳುತ್ತೆ. ಬಟ್ ಇವಾಗ ಮೊದಲಿಗಿಂತ ಎಷ್ಟು ಬೆಟರ್ ಆಗಿದೆ, ನೋಡ್ಬೋದು ನೀವೇನೆ. ಭಯ ಆಗೋ ಥರ ಏನಿಲ್ಲ, ಸೂಪರಾಗಿದೆ ಸ್ಕಿನ್ ಎಲ್ಲ.
ಈಗಿನ ಪರಿಸ್ಥಿತಿ ಈ ರೀತಿ ಇದೆ. ಥ್ಯಾಂಕ್ಫುಲಿ ಎಲ್ಲ ರಿಕವರಿ ಆಗ್ತಾ ಇದೆ. ಬಟ್ ಫಿಸಿಯೋಥೆರಪಿ ಮಾಡಿಸ್ತಾ ಇರೋ ಕಾರಣ ಅದು ಇನ್ನೊಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. Because ನಾನು ಮೆಟ್ಲು ಇಳ್ದು ಹತ್ತಬೇಕು, ನಾವಿರೋದು 3ನೇ ಫ್ಲೋರು. ಸೊ ಹಾಗಾಗಿ ಸ್ವಲ್ಪ ಟೈಮ್ ತೊಗೊಳುತ್ತೆ ಹತ್ತಿ ಇಳಿಬೇಕು ಅಂತ ಅಂದರೆ. ಅದಕ್ಕೆ ಫಿಸಿಯೋ ಮಾಡಿಸ್ತಾ ಇದ್ದಾರೆ. ಬಹುಶಃ ಜಾನ್ವರಿ ಫಸ್ಟ್ ವೀಕ್ ಒಳಗೆ ನಾನು ಮೆಟ್ಲು ಇಳಿತೀನಿ ಅಂತ ಅನ್ಸುತ್ತೆ. Because ಇವಾಗ ವಾಶ್ರೂಮ್ಗೆಲ್ಲ ಹೋಗ್ತೀನಿ, ಕುತ್ಕೊತೀನಿ, ನಾನೇ ಸ್ನಾನ ಮಾಡ್ತೀನಿ, ಎಲ್ಲ ನಾನೇ ಇಂಡಿವಿಜುವಲ್ ಆಗಿ ಮಾಡ್ತಾ ಇದ್ದೀನಿ. ಎಷ್ಟಾಗುತ್ತೆ ಅಷ್ಟು ನಾನು ಇಂಡಿಪೆಂಡೆಂಟಾಗಿ ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಬಟ್ ಕಾಲೇನೋ ಒಂದು ಮಟ್ಟಿಗೆ ಹೀಲ್ ಆಗ್ತಾ ಇದೆ. ನಾನು ಹೇಳ್ದೆ ನಂದು ಕೈ ಕೂಡ ರಾಂಗ್ ಸರ್ಜರಿ ಆಗಿದೆ ಅಂತ ಹೇಳ್ಬಿಟ್ಟು. ಇದರ ಆಪ್ರೇಷನ್ನು ಜಾನ್ವರಿಯಲ್ಲಿದೆ ನನಗೆ. ಅದ್ರ ಬಗ್ಗೆ ಮಾತಾಡಿದಾಗೆಲ್ಲ ತುಂಬ ಮನಸ್ಸು ಭಾರ ಅಂತ ಅನ್ಸುತ್ತೆ. Because ಎಲ್ಲ ಹುಷಾರಾಗ್ತಾ ಇದ್ದೀನಿ ಅನ್ನೋ ಟೈಮಲ್ಲಿ ಈ ಕೈ ನೆನ್ಸ್ಕೊಂಡಾಗೆಲ್ಲ ನನಗೊಂಥರ ದುಃಖ ಆಗುತ್ತೆ. ನಾನು ಆಪ್ರೇಷನ್ ಮಾಡಿಸ್ಕೊಂಡ್ ಬಂದ್ಬಿಡೋದು ದೊಡ್ಡ ವಿಷಯ ಅಲ್ಲ, ಧೈರ್ಯವಾಗಿ ಹೋಗಿ ಮಾಡಿಸ್ಕೊಂಡು ಬಂದ್ಬಿಡ್ತೀನಿ, ಅದು ಏನು ಮ್ಯಾಟ್ರಲ್ಲ. ಬಟ್ ನೋವಲ್ವಾ, ನನಗೂ ನೋವಾಗುತ್ತಲ್ಲ. ಹುಷಾರಾಗ್ತಾ ಇದ್ದೀನಿ, ನನ್ನ ಕೆಲಸ ನಾನು ಮಾಡ್ಕೋಬೋದು, ವಾಪಸ್ ನನ್ನ ಪಾಡ್ ನಾನು ಏನಿದೆ ನನ್ನ ಕೆಲಸ ಮಾಡ್ಕೋಬೋದು ಅಂತ ಅಂದ್ಕೊಳ್ಳೋಷ್ಟೊತ್ತಿಗೆ ಹೀಗೆ ಕೈ ಆಪ್ರೇಷನ್ ಕೂಡ ಇದೆ ನನಗೆ. ಸೊ ಇದಾದಮೇಲೆ ಮತ್ತೆ ಒಂದು ತಿಂಗಳು ರಿಕವರಿ ಆಗುತ್ತೆ ನನಗೆ. ಸೊ ಎಲ್ಲದಕ್ಕೂ ಟೈಮ್ ತೊಗೋತಾ ಇದೆಯಲ್ಲ, ಅದೊಂದು ಬೇಜಾರು ನನಗೆ, ತುಂಬಾ ಟೈಮ್ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು. ಬಟ್ ಇವಾಗ ನಾನು ರೆಸ್ಟ್ ಮಾಡಿಲ್ಲ ಅಂದರೆ ಫ್ಯೂಚರಲ್ಲಿ ತುಂಬಾ ಪ್ರಾಬ್ಲಮ್ ಕೊಡುತ್ತೆ ನನಗೆ. Because ಇದು ಮೂಳೆಗಾಗಿರುವಂಥ ಏನು ಫ್ರ್ಯಾಕ್ಚರ್ಸ್ಗಳು, ಆಮೇಲೆ ರಾಂಗ್ ಸರ್ಜರಿಗಳು ಇಷ್ಟೊಂದು ಎಫೆಕ್ಟ್ ಆಗ್ತಿರುವಂಥದ್ದು. ಬಟ್ ಎನಿವೇಸ್ ಅದೊಂದು ಬೇಜಾರು ಬಿಟ್ಟರೆ ಸದ್ಯಕ್ಕೇನು ಬೇಜಾರಿಲ್ಲ. ಸೊ ಹೋಪ್ಫುಲಿ ನಾನು ಅಪ್ಡೇಟ್ ಮಾಡ್ತೀನಿ. Because ಚೆಕಪ್ಗೆ ಹೋಗಿ ಮತ್ತೆ ನೋಡಿ ಡೇಟ್ನ ಡಿಸೈಡ್ ಮಾಡ್ತಾರೆ ಯಾವತ್ತು ಸರ್ಜರಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಬಹುಶಃ ಜಾನ್ವರಿಯಲ್ಲಿ ಆಗುತ್ತೆ. ನಾನು ಅದ್ರ ಬಗ್ಗೆ ಅಪ್ಡೇಟ್ ಕೊಡ್ತೀನಿ ನಾನು ಹಾಸ್ಪಿಟಲ್ಗೆ ಹೋಗಿ ಬಂದಮೇಲೆ. ಸೊ ಸದ್ಯಕ್ಕಂತೂ ಇಷ್ಟು ವಾಕ್ ಮಾಡಿಕೊಂಡು ಏನೋ ಒಂಚೂರು ವೀಡಿಯೋಗಳನ್ನ ಮಾಡಿಕೊಂಡು ಇದ್ದೀನಿ, ಆರಾಮಾಗಿ ಹೆಲ್ದಿ ಆಗಿದ್ದೀನಿ, ಊಟ ತಿಂಡಿ ಮಾಡ್ಕೊಂಡು ನೆಮ್ಮದಿಯಾಗಿ ನಿದ್ದೆ ಮಾಡ್ತಾ ಇದ್ದೀನಿ. ಸೊ ಇಷ್ಟೆಲ್ಲ ಆಯಿತು. ನನಗೆ ತುಂಬ ಜನ ಕೆಲವೊಂದಷ್ಟು ವಿಚಾರಗಳ ಬಗ್ಗೆ ಕಮೆಂಟ್ಗಳನ್ನ ಹಾಕಿದ್ದೀರಾ. ಸೊ ಹಾಗಾಗಿ ನಿಮ್ಮೆಲ್ರಿಗೂ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾನು ಇವಾಗ ಈ ವಿಚಾರನ ಹೇಳ್ತಾ ಇದ್ದೀನಿ ನಿಮಗೆ. ಮೊದಲನೇ ವಿಚಾರ, ಇನ್ಶೂರೆನ್ಸ್ ಬಗ್ಗೆ ನನಗೆ ತುಂಬ ಜನ ಕಮೆಂಟ್ ಹಾಕಿದ್ದೀರಾ. ಯಾವ ಇನ್ಶೂರೆನ್ಸ್ ನೀವು ಕ್ಲೈಮ್ ಮಾಡ್ಕೊಂಡ್ರಿ, ನಿಮ್ಗೆ ಎಷ್ಟು ಅಡ್ವಾಂಟೇಜ್ ಆಯಿತು, ಯಾವ ಯಾವ ಥರ ಲಾಭ ಆಯಿತು, ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಡೀಟೇಲ್ ಆಗಿ ಅಂತ ಹೇಳ್ಬಿಟ್ಟು. ಇನ್ಶೂರೆನ್ಸ್ ಬಗ್ಗೆ ನಾನು ಹೇಳಬೇಕು, ಯಾಕಂದರೆ ತುಂಬ ಜನಕ್ಕೆ ಇದರಿಂದ ಹೆಲ್ಪ್ ಆಗುತ್ತೆ. ನೀವು ಆಸ್ತಿ ಮಾಡ್ತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ, ಆದರೆ ದಯವಿಟ್ಟು ಹೆಲ್ತ್ ಇನ್ಶೂರೆನ್ಸ್ನ ಮಾಡಿಸಿ ಪ್ಲೀಸ್. ಇದೊಂದೇ ಹೇಳೋದು ನಾನು. Because ಇವತ್ತು ನಮ್ಮ ಇಷ್ಟೊಂದು ಫೈನಾನ್ಷಿಯಲ್ ಪ್ರಾಬ್ಲಮ್ಗಳಿಗೆ ಒಂದು ಸೊಲ್ಯೂಷನ್ ಆಗಿರೋದು health insurance. ಹಾಗಾಗಿ ಇದು ಒಂದು ಅವೇರ್ನೆಸ್ ವಿಡಿಯೋ. ನಾನು ಆ ಬ್ರ್ಯಾಂಡ್ನ ಪ್ರಮೋಟ್ ಮಾಡ್ತಾ ಇದ್ದೀನಿ, ಇವ್ರನ್ನ ಪ್ರಮೋಟ್ ಮಾಡ್ತಾ ಇದ್ದೀನಿ ಅಂತಲ್ಲ, ನಿಮ್ಮಗಳಿಗೆ ಹೆಲ್ಪ್ ಆಗಲಿ. Because ನನಗೆ ಯಾವ ರೀತಿ ಹೆಲ್ಪ್ ಆಗಿದೆ ಅಂತ ನಿಮ್ಮೊಟ್ಟಿಗೆ ಹೇಳ್ಕೋಬೇಕು ಅಂತ ಅನ್ನಿಸ್ತು, ಹಾಗಾಗಿ ಹೇಳ್ತಿರೋದು. ಇದು ದೇವರಡೆ ಪ್ರಮೋಷನ್ ಅಲ್ಲ, ಇದು ಒಂದು ಅವೇರ್ನೆಸ್ ವಿಡಿಯೋ ಅಂತ ಹೇಳಿ ನಾನು ಶುರು ಮಾಡ್ತಾ ಇದ್ದೀನಿ. ನಂದು ಸುಮಾರು 16 ವರ್ಷದಿಂದ ನಾವು ರಿಲಯನ್ಸ್ ಜನರಲ್ ಇನ್ಶೂರೆನ್ಸ್ಗೆ ಪ್ರೀಮಿಯಂ ಕಸ್ಟಮರು. Because ನಮ್ಮಪ್ಪ ತುಂಬ ವರ್ಷದ ಹಿಂದೆನೇ ಇನ್ಶೂರೆನ್ಸ್ನ ಮಾಡಿಸಿದ್ರು. ಅದು ನಮ್ಮಂಥ ಮಿಡಲ್ ಕ್ಲಾಸ್ ಅವ್ರಿಗೆ ಲಕ್ಷ ಲಕ್ಷ ದುಡ್ಡಿಟ್ಕೊಂಡು ತಿರ್ಗೋಕ್ಕಾಗಲ್ಲ. ನಾವು ಏನೋ ಒಂದು 1,000 ರೂಪಾಯಿ ಇಟ್ಕೊಳ್ಳೋದೇ ದೊಡ್ಡ ವಿಷಯ ಆಗಿದೆ ಈಗಿರುವಂಥ ಕಮಿಟ್ಮೆಂಟ್ಗಳಲ್ಲಿ. ಈ ಥರ ಹೆಲ್ತ್ ಎಮರ್ಜೆನ್ಸೀಸ್ಗಳು ಬಂದಾಗ ಲಕ್ಷ ಲಕ್ಷ ಇದು ನೋಡಿ, ಸಡನ್ ಆಕ್ಸಿಡೆಂಟ್ಸ್ಗಳಾದಾಗ ಅಮೌಂಟ್ ನಮಗೆ ಬೇಕಾಗುತ್ತೆ. ಆವಾಗ ಏನಾಗುತ್ತೆ, ಈ ಹೆಲ್ತ್ ಇನ್ಶೂರೆನ್ಸ್ಗಳು ನಮಗೆ ಬೆನಿಫಿಟ್ ಆಗಿ ಬರುತ್ತೆ. ಸೊ ನಮ್ಮಪ್ಪ ಅವಾಗಲೇ ಕಿಲಾಡಿ. ನಮ್ಮಪ್ಪ ತುಂಬ ವರ್ಷದ ಹಿಂದೆನೇ ನಮ್ಮ ಮನೇಲಿ ಎಲ್ಲರಿಗೂ ಇಂಡಿವಿಜುವಲ್ ಆಗಿ ಹೆಲ್ತ್ ಇನ್ಶೂರೆನ್ಸ್ನ ಮಾಡಿಸಿದ್ದಾರೆ. ಸುಮಾರು ನನ್ನ ಸ್ಪೈನಲ್ ಕಾರ್ಡ್ L4 and 5 damage ಆದಾಗ ನಾನು ಯಾವ ರೀತಿ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೆ, ನನಗೆ ಅದರಲ್ಲೂ ಬೆನ್ನಿ ಆಪ್ರೇಷನ್ ಅದರಲ್ಲೇ ಕವರೇಜ್ ಆಗಿರೋದು, ಟಾನ್ಸಿಲ್ಸ್ ಆದಾಗ ಇದೇ ಆಗಿದ್ದು, ಮೂಗಲ್ಲಿ ಎಕ್ಸ್ಟ್ರಾ ಬೋನ್ ಬೆಳ್ಕೊಂಡಾಗ ಆಪ್ರೇಷನ್ ಮಾಡಿದ್ದಾರೆ, ಮೈಯೆಲ್ಲ ಕುಯ್ದಾಕಿದ್ದಾರೆ, ಅದು ಬೇರೆ ವಿಷಯ. ಬಟ್ ಎಲ್ಲ ಇನ್ಶೂರೆನ್ಸಲ್ಲೇ ಕ್ಲೈಮ್ ಆಗಿರೋದು. ನಾವು ಯೂಸ್ ಮಾಡ್ತಾ ಇರೋದು ಅದು ಅಂದರೆ reliance general insurance ಅಂತ ಬರುತ್ತೆ. ಈ ಇನ್ಶೂರೆನ್ಸ್ ಅಡ್ವಾಂಟೇಜ್ ಏನು, ನನಗೆ ಬೇರೆ ಇನ್ಶೂರೆನ್ಸ್ ಬಗ್ಗೆ ಕೆಲವೊಂದಷ್ಟು ವಿಚಾರಗಳು ಗೊತ್ತು, ಅದನ್ನು ಹೇಳ್ತೀನಿ. ಯಾವುದು ಅಂತ ಇನ್ ಪರ್ಟಿಕ್ಯುಲರ್ ಮೆನ್ಷನ್ ಮಾಡಿದ್ರೆ ನನಗೇನಿದೆ ಬೆನಿಫಿಟ್ ನಾನು ಅದನ್ನು ಹೇಳ್ತೀನಿ. reliance general insurance ಹೆಂಗೆ ಅಂದರೆ ಕಂಪ್ಲೀಟ್ ಡಿಜಿಟಲೈಸ್ ಆಗಿದೆ, ಮೊದಲನೇ ಅಡ್ವಾಂಟೇಜು. ಎರಡನೇ ಅಡ್ವಾಂಟೇಜು, ಆಲ್ ಓವರ್ ಇಂಡಿಯಾ ದೊಡ್ಡ ಆಸ್ಪತ್ರೆಯಿಂದ ಮಿಡಲ್ ಹಾಸ್ಪಿಟಲ್ ಅಂದರೆ ಒಂದು ಮಿಡ್ ರೇಂಜ್ ಹಾಸ್ಪಿಟಲ್ವರೆಗೂ ಎಲ್ಲ ಕಡೆನೂ ನಿಮಗೆ ವೆಲ್ ನೋನ್ ಹಾಸ್ಪಿಟಲ್ಸ್ ಎಲ್ಲಾನು ಆಕ್ಸೆಸ್ ಇದೆ ನಿಮ್ಗೆ ಇನ್ಶೂರೆನ್ಸು. ಆ್ಯಂಡ್ ನಿಮಗೆ ಎಲ್ಲಾನು ಡಿಜಿಟಲೈಸ್ ಆಗಿರೋದ್ರಿಂದ ನೀವು ಯಾರೋ ಒಬ್ರು ಬಂದು ಅಪ್ರೂವಲ್ ಕೊಡಬೇಕು, ಕ್ರಾಸ್ ವೆರಿಫಿಕೇಷನ್ ಮಾಡಬೇಕು ಅನ್ನೋದು ರೂಲ್ಸ್ ಇಲ್ಲ. ಎಲ್ಲ ಆನ್ಲೈನಲ್ಲೇ ಆಗೋಗ್ಬಿಡುತ್ತೆ. ವಿತಿನ್ 3-4 ಅವರ್ಸ್ ಒಳಗೆ ನಿಮ್ಗೆ ಅಪ್ರೂವಲ್ ಸಿಕ್ಬಿಡುತ್ತೆ. ಆ್ಯಂಡ್ ಪ್ರೀ ಅಪ್ರೂವಲ್ನ ತೊಗೋಬೋದು. ಈಗ ನನಗೆ ಡಾಕ್ಟರು ನಾಳೆ ಆಪ್ರೇಷನ್ ಅಂತ ಹೇಳಿ ಬರೆದು ಕೊಡ್ತಾರೆ. ನಾನು ನಾಳೆ ಬಂದು 3-4 ಅವರ್ಸ್ ಮತ್ತೆ ವೆಯ್ಟ್ ಮಾಡಿ ಮತ್ತೆ ಅಷ್ಟೊಂದೆಲ್ಲ ತಲೆ ಎಲ್ಲ ಕೆಡ್ಸ್ಕೊಳ್ಳೋ ಬದಲು ನಾನು ಇವತ್ತೇ ನನಗೆ ಡಾಕ್ಟ್ರು ಅಡ್ಮಿಷನ್ ಬರ್ಕೊಟ್ಟಿದ್ದಾರೆ, ನಾನು ನಾಳೆ ಬರ್ತೀನಿ, ಇನ್ಶೂರೆನ್ಸ್ನ ಕ್ಲೈಮ್ ಮಾಡಿಬಿಡಿ ಅಂತ ಪ್ರೀ ಅಪ್ರೂವಲ್ಗೂ ನಾನು ಸಬ್ಮಿಟ್ ಮಾಡ್ಬಿಡ್ಬೋದು. ನಾಳೆ ಆರಾಮಾಗಿ ಬಂದು ನಾನು ಅಡ್ಮಿಟ್ ಆಗ್ಬೋದು, ನನಗೆ ಯಾವುದು ಪ್ರೊಸೀಜರ್ ಇರೋದಿಲ್ಲ, ಪ್ರೀ ಅಪ್ರೂವಲ್ನ ತಗೋಬೋದು ನಾವು. ಇಷ್ಟೊಂದು ಅಡ್ವಾಂಟೇಜಸ್ ಇದೆ. ಆ್ಯಂಡ್ ಬೇರೆ ಇನ್ಶೂರೆನ್ಸಲ್ಲಿ ಹೆಂಗೆ ಅಂತ ಅಂದರೆ, ಇವಾಗ ಯಾವುದೋ ಒಂದು ನಿಮ್ಗೇನೋ ಒಂದು ಫಾರ್ ಎಕ್ಸಾಂಪಲ್ ಏನೋ ಆಕ್ಸಿಡೆಂಟ್ ಆಗಿದೆ, ಇನ್ಶೂರೆನ್ಸ್ ಅವ್ರಿಗೆ ನಾವು ಈ ಥರ ಹಿಂಗಾಗಿದೆ ನಾವು ಕ್ಲೈಮ್ ಮಾಡಬೇಕು ಅಂತ ಕಾಲ್ ಮಾಡ್ತೀವಿ. ಅವ್ರು ಏನು ಮಾಡ್ತಾರೆ, ಫಿಸಿಕಲಿ ಬರ್ತಾರೆ, ಡಾಕ್ಟರ್ ಹತ್ರ ಮಾತಾಡ್ತಾರೆ, ಸರ್ಟಿಫಿಕೇಟ್ ತಗೋತಾರೆ, ಎಲ್ಲ ಕ್ರಾಸ್ ಚೆಕ್ ಮಾಡಿಬಿಟ್ಟು ಆಮೇಲೆ ಅವರು ನಿಮಗೆ ಅಪ್ರೂವಲ್ನ ಕೊಡ್ತಾರೆ. ಬಟ್ ಫಿಸಿಕಲಿ ಅವರು ಬಂದು ನಿಮಗೆ ಕ್ರಾಸ್ ವೆರಿಫಿಕೇಷನ್ ಮಾಡ್ತಾರೆ. ಬಟ್ ರಿಲಯನ್ಸಲ್ಲಿ ಆ ಥರ ಇಲ್ಲ, ಎಲ್ಲ ಆನ್ಲೈನ್ ಇರೋದ್ರಿಂದ ಹಾಸ್ಪಿಟಲ್ ಅವ್ರಿಗೆ ಹಿಂಗೆ ಹಿಂಗೆ ಅಂತ ವಹಿಸ್ಬಿಟ್ರೆ ಅವರೇ ಆರಾಮಾಗಿ ಕ್ಲೈಮ್ ಮಾಡಿಬಿಡ್ತಾರೆ. ನಾವು ತಲೆಗೆಡ್ಸ್ಕೊಳ್ಳೋದೇನಿಲ್ಲ, ಒಂದಷ್ಟು ಸೈನ್ ಹಾಕ್ಬೇಕಾಗತ್ತೆ ಫಾರಮ್ಸ್ಗಳಿಗೆ, ಅದನ್ನು ಹಾಕ್ಬಿಟ್ರೆ ಎಲ್ಲ ಮಿಕ್ಕಿದವರೇ ಮಾಡ್ಕೋತಾರೆ. ಓಕೆನಾ? ಸೊ ಇದು ಅಡ್ವಾಂಟೇಜ್ ಇದೆ, ಈಸಿ ಆಕ್ಸೆಸ್ ಇದೆ. ಆ್ಯಂಡ್ ಇನ್ನೊಂದು ವಿಚಾರ ಏನು ಅಂತ ಅಂದರೆ, ನನಗೆ ಕವರೇಜ್ ಇರೋದು 5 ಲ್ಯಾಕ್ಸು. ಸೊ ಡಿಪೆಂಡ್ ಆಗುತ್ತೆ, ಒಬ್ರೊಬ್ರಿಗೆ ಒಂದೊಂದು ಥರ ಡಿಪೆಂಡ್ ಆಗುತ್ತೆ, ನಿಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡಿಸ್ಕೋಬೋದು, ನಿಮ್ಮ ಒಂದು ಇಂಡಿವಿಜುವಾಲಿಟಿ ಮೇಲೆ ಹೋಗುತ್ತೆ. ನನಗೆ 5 ಲ್ಯಾಕ್ಸ್ ಕವರೇಜ್ ವರ್ಷಕ್ಕೆ ನಾನು 4,500 ರೂಪಾಯಿ ನಾನು ಪ್ರೀಮಿಯಂ ದುಡ್ಡನ್ನ ಕಟ್ತೀನಿ. ಸೊ ನಾನು ಹಳೆ ಕಸ್ಟಮರ್ ಆಗಿರೋದ್ರಿಂದ ನನಗೆ ಸ್ವಲ್ಪ ಪ್ರೀಮಿಯಂ ಕಮ್ಮಿ ಇದೆ. ಹೊಸಬ್ರು ಯಾರಾದರೂ ಇದ್ದರೆ ಸ್ವಲ್ಪ ಪ್ರೀಮಿಯಂ ಜಾಸ್ತಿ ಇರ್ಬೋದು, ಅದನ್ನ ನೋಡ್ಕೋಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ಏಜ್ ಫ್ಯಾಕ್ಟರ್ ಕೂಡ ಮ್ಯಾಟ್ರ್ ಆಗುತ್ತೆ, ಏಜ್ ಮೇಲೂ ಪ್ರೈಸಿಂಗು ವೇರಿಯೇಷನ್ ಆಗುತ್ತೆ. ಸೊ 5 ಲ್ಯಾಕ್ಸ್ಗೆ ನಾನು ಆಲ್ಮೋಸ್ಟ್ ಟ್ಯಾಕ್ಸ್ ಆ್ಯಕ್ಚುಲಿ GSTನೂ ಕ್ಯಾನ್ಸಲ್ ಮಾಡಿದ್ದಾರೆ. ಲೇಡೀಸ್ಗೆ 5% ಡಿಸ್ಕೌಂಟ್ ಇದೆ ಇನ್ಶೂರೆನ್ಸಲ್ಲಿ. ಸೊ ಫೀಮೇಲ್ ಕ್ಯಾಟಗರಿಗೆ ನಂಗೆ ಒಂದು 4,500ರಿಂದ 5,000 ರೂಪಾಯಿ ತನಕ ಪ್ರೀಮಿಯಂ ಅಷ್ಟೇ ಬರೋದು, ನನಗೇನು ಜಾಸ್ತಿ ಬೀಳಲ್ಲ. ಸೊ ವರ್ಷಕ್ಕೆ ಒಂದೇ ಸತಿ ನಾನು ದುಡ್ಡು ಕಟ್ತೀನಿ, ನನಗೆ ಇಡೀ ವರ್ಷಕ್ಕೆ 5 ಲಕ್ಷ ಕವರೇಜ್ ಸಿಗುತ್ತೆ.
ಅದಾದಮೇಲೆ ಹೆಲ್ತ್ ಗೇನ್ ಪಾಲಿಸಿ ಅಂತ ಹೇಳ್ಬಿಟ್ಟು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದ್ರು. ಆ್ಯಕ್ಚುಲಿ ಇದನ್ನೇ ನಾವು ಲಾಸ್ಟ್ ಇಯರ್ ರಿನಿವಲ್ ಮಾಡಿಸ್ಕೊಂಡಿದ್ವಿ. ಅಂದರೆ ಲಾಸ್ಟ್ ಇಯರ್ ಹೆಲ್ತ್ ಗೇನ್ ಪಾಲಿಸಿನ ಆ್ಯಡ್ ಆನ್ ಮಾಡಿಸ್ಕೊಂಡಿದ್ವಿ ನಾವು. ಈ ಹೆಲ್ತ್ ಗೇನ್ ಪಾಲಿಸಿ ಯಾವ ರೀತಿ ಅಂತ ಅಂದರೆ, ನೀವು if in case ಒಂದು ವರ್ಷ ಏನಾದರೂ ಇನ್ಶೂರೆನ್ಸ್ನ ಯೂಸ್ ಮಾಡಿಲ್ಲ ಅಂತ ಇಟ್ಕೊಳ್ಳಿ. ಯೂಸ್ ಮಾಡಿಲ್ಲ ಅಂತ ಅಂದರೆ ನಿಮಗೇನಾಗುತ್ತೆ, ನೆಕ್ಸ್ಟ್ ಇಯರ್ಗೆ ನಿಮಗೆ ಇಷ್ಟು ಪರ್ಸೆಂಟ್ ಬೋನಸ್ ಅಂತ ಆ್ಯಡ್ ಆಗುತ್ತೆ. ನಾವು ಹಳೆ ಕಸ್ಟಮರ್ ಆಗಿರೋದ್ರಿಂದ ನನಗೆ ಆಲ್ಮೋಸ್ಟ್ ಹೋದ ವರ್ಷದಕ್ಕೂ ಈ ವರ್ಷ ಯೂಸ್ ಮಾಡಿಲ್ಲ, 1,60,000 ರೂಪಾಯಿ ನನಗೆ ಬೋನಸ್ ಸಿಕ್ಕಿತ್ತು. ಹೊಸ ಕಸ್ಟಮರ್ ಆದರೆ ಡಿಪೆಂಡ್ ಆಗುತ್ತೆ ಯಾವ ರೀತಿ ಬೋನಸ್ ಕೊಡ್ತಾರೆ ಅಂತ ಗೊತ್ತಿಲ್ಲ, ನೀವು ಕ್ರಾಸ್ ವೆರಿಫೈ ಮಾಡ್ಕೊಳ್ಳಿ. ನನಗೆ 1,60,000 ಬೋನಸ್ ಸಿಕ್ಕಿತ್ತು. ಆ 1,60,000ದಲ್ಲಿ ನನಗೆ ಸ್ಕಿನ್ ಗ್ರಾಫ್ಟಿಂಗ್ ಮಾಡೋದಕ್ಕೆ ಅಮೌಂಟು ಹೆಲ್ಪ್ ಆಯಿತು. ನಮಗೂ ಗೊತ್ತಿರಲಿಲ್ಲ ಇನ್ಶೂರೆನ್ಸ್. ನಾವು ಯಾವಾಗ ಪ್ರೀ ಅಪ್ರೂವಲ್ ಹಾಕಕ್ಕೆ ಹೋದ್ವಿ, ಅವಾಗ ಹೇಳಿದ್ರು ನಮ್ಮ ಏಜೆಂಟ್ ಹೇಳಿದ್ರು, ಇಲ್ಲ ನಿಮ್ಮ ಹತ್ರ ಬ್ಯಾಲೆನ್ಸ್ ಇದೆ, ನಿಮಗೆ ಬೋನಸ್ ಸಿಕ್ಕಿದೆ, ಚೆಕ್ ಮಾಡಿ ಅಂತ ಹೇಳ್ಬಿಟ್ಟು. ಅವಾಗ ಗೊತ್ತಾಯ್ತು ಓಕೆ ಅಂತ ಅಂದ್ಬಿಟ್ಟು. ಅವಾಗ ನಿಜವಾಗ್ಲೂ ನಮ್ಗೆ ಇನ್ಶೂರೆನ್ಸ್ ಕೈ ಹಿಡಿತು. Because ನಾನು 5 lakhs ಕಂಪ್ಲೀಟಾಗಿ ಖಾಲಿ ಆಗಿತ್ತು ನಂದು 2 ಆಪ್ರೇಷನ್ ಆದಾಗ್ಲೇ. ನಾವೇನೋ ಪ್ರಾಬ್ಲಮ್ ಆಗುತ್ತೆ ಅಂತ ಅನ್ಕೊಳ್ಳೋಷ್ಟೊತ್ತಿಗೆ ನಮಗೆ ಈ ಒಂದು ಬೋನಸ್ ಸಿಕ್ಕಿದ್ದು ನಮಗೆ 1.5 ಲಕ್ಷ ತುಂಬಾ ಕೈ ಹಿಡಿತು ನಮಗೆ. ಆ್ಯಕ್ಚುಲಿ ಬಿಲ್ಲು ಅಷ್ಟೇ ಆಗಿತ್ತು. ಸೊ ಹಾಗಾಗಿ ನಮ್ಗೆ ಏನಂತ ಮೇಜರಾಗಿ ಏನು ಪ್ರಾಬ್ಲಮ್ ಕೊಟ್ಟಿರೋ, ದೊಡ್ಡ ಅಮೌಂಟ್ ಖರ್ಚಾಯಿತು. ಬಟ್ ಸಣ್ಣ ಪುಟ್ಟ ಕೈಯಲ್ಲಿ ಖರ್ಚಾಗ್ತಾನೆ ಇದೆ, ಅದು ಬೇರೆ ವಿಚಾರ. ಬಟ್ ಇಷ್ಟೊಂದು ಕವರೇಜ್ ಸಿಕ್ಕಿದೆ ನನಗೆ. ಸೊ ಇದಾದಮೇಲೆ ಬೋನಸ್ ಸಿಗುತ್ತೆ, ಆ್ಯಡೆಡ್ ಅಡ್ವಾಂಟೇಜ್ ಇದು. ಸೊ ಅದನ್ನು ನೀವು ಮಾಡಿಸ್ಕೋಬೋದು ಬೇಕಾದರೆ, ಇಲ್ಲಾಂದರೆ ಬೇಡ, ನಿಮ್ಮಿಷ್ಟ. ಸೊ ಕೆಲವೊಂದು IT BT ಕಂಪ್ನಿಗಳಲ್ಲಿ ಹೆಂಗೆ ಅಂದರೆ ಅಲ್ಲೇ ನಿಮಗೆ health insurance ಟೈಅಪ್ ಆಗಿರುತ್ತೆ, ನಿಮ್ಮ ಜೊತೆ ನಿಮ್ಮ ಫ್ಯಾಮಿಲಿಗೂ ಟೈಅಪ್ ಆಗಿರುತ್ತೆ. ಅದನ್ನ ನೀವು ನೋಡ್ಕೊಳ್ಳಿ. ಗೌರ್ಮೆಂಟ್ ಎಂಪ್ಲಾಯೀಸ್ಗಳಿಗೂ ಟೈಅಪ್ ಆಗಿರುತ್ತೆ, ಬಟ್ ನೀವು ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಅದನ್ನು ಇಟ್ಕೊಂಡು ನಾನು ಸಪ್ರೇಟಾಗಿ ಇನ್ನೊಂದು ಇನ್ಶೂರೆನ್ಸು ಮಾಡಿಸ್ಕೋಬೋದು ಅನ್ನೋ ಥರ ಏನಾದರೂ ಇದ್ದರೆ ನೀವು ಮಾಡಿಸ್ಕೋಬೋದು, ಇಲ್ಲ ಅಂತಂದರೆ ನಿಮ್ಗೆ ಏನಿದೆ ಅದನ್ನು ನೀವು ಯುಟಿಲೈಸ್ ಮಾಡ್ಕೋಬೋದು. ಆ್ಯಂಡ್ ಇನ್ಶೂರೆನ್ಸಲ್ಲಿ ಏನೇನು ಕ್ಲೈಮ್ ಆಗುತ್ತೆ, ಏನೇನು ಕ್ಲೈಮ್ ಆಗಲ್ಲ. ಮೆಜಾರಿಟಿ ಮುಕ್ಕಾಲ್ ಭಾಗ ಎಲ್ಲ ಕವರೇಜ್ ಸಿಗುತ್ತೆ. ಏನೇನು ಕವರೇಜ್ ಸಿಕ್ಕಲ್ಲ ಅಂತ ಅಂದರೆ, ಫಾರ್ ಎಕ್ಸಾಂಪಲ್ ಇವಾಗ ಆಪರೇಷನ್ ಥಿಯೇಟರ್ಗೆ ಹೋದ್ರೆ ಗ್ಲೌಸ್ಗಳಿರುತ್ತೆ, ರಬ್ಬರ್ ಶೀಟ್ಗಳು ಯೂಸ್ ಮಾಡ್ತಾ ಇರ್ತಾರೆ, ಟಿಶ್ಯೂಗಳು ಯೂಸ್ ಮಾಡ್ತಾರೆ, ಕಾಟನ್ಗಳು ಯೂಸ್ ಮಾಡ್ತಾರೆ. ಕೆಲವೊಂದಷ್ಟು ಐಟಮ್ಸ್ಗಳು ಇದು ನಿಮಗೆ ಕ್ಲೈಮ್ ಆಗೋದಿಲ್ಲ. ಆ್ಯಂಡ್ ಫುಡ್ ಇರುತ್ತೆ ನೋಡಿ, ಆಸ್ಪತ್ರೆಯಲ್ಲಿ ನಮಗೆ ಊಟ ತಿಂಡಿ ಎಲ್ಲ ಕೊಡ್ತಾ ಇರ್ತಾರೆ ನೋಡಿ ಟೈಮ್ ಟೈಮ್ಗೆ, ಅದು ಸಮೇತ ಕ್ಲೈಮ್ ಆಗಲ್ಲ. ಬರೀ ಡಯಟಿಷಿಯನ್, ನ್ಯೂಟ್ರಿಷನಿಸ್ಟು ಬಂದು ನಮ್ಮನ್ನು ನೋಡ್ಕೊಳ್ತಾರಲ್ಲ, ಕೇಳ್ತಾರಲ್ಲ, ಅದಕ್ಕೆ ಚಾರ್ಜಸ್ ಹಾಕ್ತಾರೆ. ಊಟ ಕೊಡೋದಕ್ಕೆ ಚಾರ್ಜಸ್ ಹಾಕಲ್ಲ. ಇದಕ್ಕೆಲ್ಲ ನಾವೇ ದುಡ್ಡು ಪೇ ಮಾಡಬೇಕಾಗುತ್ತೆ. ಕೆಲವೊಂದು ಡಿಸ್ಪೋಸಬಲ್ಸ್ಗೆ ನಾವು ಪೇ ಮಾಡಬೇಕಾಗುತ್ತೆ. ಮೆಜಾರಿಟಿ ನಿಮ್ಗೊಂದು ಕಾಲು ಭಾಗ ಅಂದರೆ ಒಂದು 20,000 ರಿಂದ 30,000ದವರೆಗೂ ನೀವು ಕಟ್ಟಬೇಕಾಗತ್ತೆ ಹೊರತು ಲಕ್ಷಾಂತರ ರೂಪಾಯಿ ಏನಿದೆ ಕ್ಲೈಮ್ ಆಗುತ್ತೆ. ಅದು ಎಲ್ಲಾದ್ರಲ್ಲೂ ಎಲ್ಲಾನು ರೂಲ್ಸ್ ಇದ್ದೇ ಇದೆ, ಈ ಡಿಸ್ಪೋಸಬಲ್ಸ್ ಕ್ಲೈಮ್ ಆಗಲ್ಲ ಅನ್ನೋದು. ಸೊ ಹಾಗಾಗಿ ನೀವು ನೋಡಿಕೊಂಡು ನೀವು ನಿರ್ಧಾರನ ಮಾಡಬಹುದು. ಸೊ ಕೆಲವೊಂದಷ್ಟು ಕ್ಲೈಮ್ ಆಗುತ್ತೆ, ಕೆಲವೊಂದಷ್ಟು ಕ್ಲೈಮ್ ಆಗಲ್ಲ. ಇದ್ರ ಬಗ್ಗೆ ಕ್ಲಾರಿಟಿ ಇಟ್ಕೊಳ್ಳಿ. ಆ್ಯಂಡ್ ನಿಮಗೆ ನಿಜವಾಗ್ಲೂ ಇದು ಇನ್ಶೂರೆನ್ಸಿಂದ ನನಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳ್ದೆ, ನೀವು ಆಸ್ತಿ ಮಾಡಿಲ್ಲ ಅಂದರೂ ಇನ್ಶೂರೆನ್ಸ್ ಮಾಡ್ಕೊಳ್ಳಿ ಅಂತ. Because ನಾನೇ ಒಂದು ಎಕ್ಸಾಂಪಲ್ ಇವತ್ತು ಇನ್ಶೂರೆನ್ಸ್ ಇದ್ದಿದ್ದಕ್ಕೆ ಇಷ್ಟು ಸರ್ಜರಿ ಮಾಡಿಸ್ಕೊಂಡು, ಇನ್ನು ನೆಕ್ಸ್ಟ್ ಸರ್ಜರಿಗೆ ಆ್ಯಕ್ಚುಲಿ ನಂದು ಇನ್ಶೂರೆನ್ಸ್ ಪಾಲಿಸಿ ರಿನಿವಲ್ ಆಗಿದೆ. ನಾನು ನವಂಬರ್ಗೆ ರಿನಿವಲ್ ಇರೋದು, ಆಕ್ಸಿಡೆಂಟ್ ಆಗಿದೆ ಅಕ್ಟೋಬರು, ಅಷ್ಟೊತ್ತಿಗೆ ಖಾಲಿ ಆಯಿತು, ನವಂಬರಲ್ಲಿ ರಿನಿವಲ್ಲು ಆಗೋಯ್ತು ನನ್ನ ಇನ್ಶೂರೆನ್ಸು. ಈಗ ಜಾನ್ವರಿಗೆ ನನ್ನ ಕೈಗೆ ಆಪ್ರೇಷನ್ಗೆ ನನ್ನ ಹತ್ರ ಇನ್ಶೂರೆನ್ಸ್ ಇದೆ. ಸೊ ಅದು ಟೈಮಿಗೆ ಹಂಗಾಯ್ತೋ ಏನು ಅಂತ ಗೊತ್ತಿಲ್ಲ, ಬಟ್ ಇನ್ಶೂರೆನ್ಸ್ ರಿನಿವಲ್ ಆಗಿದೆ ಹೋಪ್ಫುಲಿ. ಸೊ ನಾನು ಈಗ ನೆಕ್ಸ್ಟ್ ಆಪ್ರೇಷನ್ಗೂ ನನಗೆ ಇನ್ಶೂರೆನ್ಸ್ ಇದೆ, ಏನೂ ತೊಂದರೆ ಇಲ್ಲ. ಸೊ ನೋಡ್ಕೊಳ್ಳಿ, ಒಂದೊಂದಕ್ಕೆ ಒಂದೊಂದು ರೂಲ್ಸ್ ಇರುತ್ತೆ. ನಿಮಗೆ ಬೇಕು, ನಿಮಗೆ ನಾನು ಮಾಡಿಸ್ಕೋತೀನಿ ಅಂತಂದರೆ ಬೇಕಾದರೆ ನಾನು ಇದು ಯಾವುದು ನಾನು ಹೇಳಿದ ಕ್ಲಿಯರಾಗಿ ಹೇಳಿದ್ದೀನಿ, ಯಾವುದೋ ಪ್ರಮೋಷನ್ ವೀಡಿಯೋ ಅಲ್ಲ. ಏಜೆಂಟ್ ನಂಬರ್ ಬೇಕಾದರೆ ನಾನು ಮೆನ್ಷನ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ ಅಥವಾ ಕಮೆಂಟಲ್ಲಿ ಪಿನ್ ಮಾಡಿರ್ತೀನಿ, ಯೂಸ್ ಮಾಡ್ಕೊಳ್ಳಿ. ಅವ್ರ ಹೆಸರು ಅನಿಲ್ ಅಂತ. ಇಷ್ಟು ವರ್ಷದಿಂದ ನಮ್ಮದು ಅವರೇ ನೋಡ್ಕೊತಿರೋದು. ಸೊ ಪರ್ಸ್ನಲಾಗಿ ನಮ್ದು ಅವರೇ ನೋಡ್ಕೋತಿರೋದು ಇನ್ಶೂರೆನ್ಸ್ ಎಲ್ಲ ನಮ್ಮ ಮನೇಲಿ. ಸೊ ನೀವು ನೋಡ್ಕೊಂಡು ಯೂಸ್ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ಒಬ್ರಿಗೆ ಹೆಲ್ಪ್ ಆಗುತ್ತೆ ಅಂದರೆ ಖಂಡಿತ ನಾನು ಹೆಲ್ಪ್ ಮಾಡೋಕ್ಕೆ ರೆಡಿ ಇದ್ದೀನಿ. ಸೊ ಯೂಸ್ ಮಾಡ್ಕೊಳ್ಳಿ, ಅವ್ರ ಹತ್ರ ಕಾಲ್ ಮಾಡಿ ಏನಿದೆ ಅದು ಎಲ್ಲ ತೊಗೊಳ್ಳಿ, ಡೀಟೇಲ್ಸ್ ತೊಗೊಳ್ಳಿ, ಏನು ತೊಂದರೆ ಇಲ್ಲ. ಆ್ಯಂಡ್ 45+ ಏಜ್ ಆಗಿರೋವಂಥವ್ರು ಯಾರಾದರೂ ಇದ್ದರೆ, ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಳಾಗಿರ್ಬೋದು, ನಿಮಗೆ ರೂಲ್ಸ್ ಬೇರೆ ಇರುತ್ತೆ. ನಮ್ಮಂಥ ಏಜ್ ಇರೋರಿಗೆ ಬಿಲೋ 40 ಇಯರ್ಸ್ ನಮಗೆ ಇರೋದ್ರಿಂದ ನಮಗೆ ಹೆಂಗೆ ಅಂತಂದರೆ ನಮ್ಮದು ರೂಲ್ಸ್ ಬೇರೆ ಇರುತ್ತೆ. ಒಂದು ಕಾಯಿಲೆ ಯಾರಿಗೆ ಯಾವ ಏಜಲ್ಲಿ ಬೇಕಾದ್ರೂ ಬರ್ಬೋದು, ಅದಕ್ಕೂ ರೂಲ್ಸ್ ಇಲ್ಲ. ಬಟ್ ಏನಾದ್ರು ಇನ್ಶೂರೆನ್ಸ್ ಕೆಲವೊಂದು ರೂಲ್ಸ್ ಇದೆ ನೋಡಿ. ಶುಗರು, BP, thyroid ಈ ಥರ ಕೆಲವೊಂದಷ್ಟು ವಿಚಾರಗಳಿದ್ರೆ ಇನ್ಶೂರೆನ್ಸ್ ಸಿಗೋದು ಕಷ್ಟ ಆಗುತ್ತೆ. Because heart problem ಎಲ್ಲ ಇದ್ರೆ ಕಷ್ಟ ಆಗುತ್ತೆ, ಇನ್ಶೂರೆನ್ಸ್ ಸಿಗಲ್ಲ. ಸೊ ಇದೆಲ್ಲ ಇರುತ್ತೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು. ನೀವು ಹೆಲ್ತುದು ಸರ್ಟಿಫಿಕೇಟ್ ಎಲ್ಲ ಸಬ್ಮಿಟ್ ಮಾಡಬೇಕಾಗುತ್ತೆ, ಕಂಪ್ಲೀಟ್ ಬಾಡಿ ಚೆಕಪ್ ಮಾಡಿ ಸರ್ಟಿಫಿಕೇಟ್ ಎಲ್ಲ ಸಬ್ಮಿಟ್ ಮಾಡಬೇಕಾಗುತ್ತೆ. ಸೊ ಈ ಥರ ಕೆಲವೊಂದಷ್ಟು ರೂಲ್ಸ್ಗಳಿದ್ದಾವೆ. ಆ್ಯಂಡ್ 45+ ಯಾರೆಲ್ಲ ಏಜ್ ಆಗಿರ್ತೀರಾ ಇಂಥವ್ರು ನೀವು ಹೆಲ್ತ್ ಸರ್ಟಿಫಿಕೇಟ್ ಕೊಟ್ಟರು ನಿಮಗೆ 3 ವರ್ಷ ನಿಮ್ಮ ಇನ್ಶೂರೆನ್ಸು ಕ್ಲೈಮ್ ಆಗೋದಿಲ್ಲ. ಇದು ಹೊಸದಾಗಿ ಬಂದಿರುವಂಥ ರೂಲ್ಸ್ ಅಂತೆ. 1 ವರ್ಷದಿಂದ 3 ವರ್ಷದವರೆಗೂ ಇನ್ಶೂರೆನ್ಸ್ ಇರುತ್ತೆ, ಆದರೆ ಕ್ಲೈಮ್ ಆಗಲ್ಲ. ನೀವು ಪ್ರೀಮಿಯಂ ವರ್ಷ ವರ್ಷ ಕಟ್ಟಲೇಬೇಕಾಗುತ್ತೆ. ಸೊ ನೀವು ಆಕ್ಟಿವ್ ಆಗಿದ್ದೀವಿ 3 ಇಯರ್ಸು ಅಂತ ಹೇಳಿ ತೋರಿಸ್ಕೊಂಡ್ಮೇಲೆ 4ನೇ ವರ್ಷದಿಂದ ಹಾಸ್ಪಿಟಲೈಸ್ ಆದಾಗ ಫಾರ್ ಎಕ್ಸಾಂಪಲ್ ಆದರೆ ನೀವು ಮಾಡ್ಕೋಬೋದು. ಬಟ್ 3 ವರ್ಷ ಡಮ್ಮಿ ಆಗುತ್ತೆ. ಇಲ್ಲಾಂದ್ರೆ ಕೆಲವೊಂದು ಕಂಪ್ನಿಗಳು 1 ವರ್ಷದವರೆಗೂ ಈ ರೂಲ್ಸ್ನ ಮಾಡ್ಕೋತಾ ಇದೆ. ಸೊ 45+ ಇರೋರಿಗೆ ಸ್ವಲ್ಪ ತೊಂದರೆ ಆಗುತ್ತೆ, ಯಾಕಂದ್ರೆ ಇವಾಗ ಬಂದಿರುವಂಥ ಹೊಸ ರೂಲ್ಸ್ ಅಂತ ಇನ್ಶೂರೆನ್ಸಲ್ಲಿ ಅದನ್ನೆಲ್ಲ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. Because ಅದು ಏಜ್ ಆಗಿರೋರಿಗೆ ಸ್ವಲ್ಪ ರಿಸ್ಕ್ ಫ್ಯಾಕ್ಟರ್ಸ್ಗಳಿರುತ್ತೆ ಅಂತ ಹೇಳಿ ಏನೋ ಥರ ರೂಲ್ಸ್ ಮಾಡ್ಕೊಂಡಿದ್ದಾರೆ. ಬಟ್ ಅದು ನೀವು ಒಂದ್ಸಲಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, ಏನಿದ್ರು ಡೌಟ್ ಇದ್ರೆ. ನನಗೆ ಗೊತ್ತಿರುವಂಥ ಮಾಹಿತಿ ಹೇಳಿದ್ದೀನಿ ಅಷ್ಟೇ. ಸೊ ಇದು ಇನ್ಶೂರೆನ್ಸಿನ ವಿಚಾರ. ಸೊ ದಯವಿಟ್ಟು ಹೆಲ್ತ್ ಇನ್ಶೂರೆನ್ಸ್ನ ಮಾಡಿಸಿ. ಲೈಫ್ ಇನ್ಶೂರೆನ್ಸೇ ಬೇರೆ, ಹೆಲ್ತ್ ಇನ್ಶೂರೆನ್ಸೇ ಬೇರೆ. ಇದಕ್ಕೂ ಅದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಲೈಫ್ ಇನ್ಶೂರೆನ್ಸು ಹೆಲ್ತ್ ಇನ್ಶೂರೆನ್ಸ್ಗೆ ಕ್ಲೈಮ್ ಆಗೋದಿಲ್ಲ. ಸೊ ಹಾಗಾಗಿ ಎರಡಕ್ಕೂ ಡಿಫ್ರೆನ್ಸ್ನ ಫಸ್ಟ್ ತಿಳ್ಕೊಳ್ಳಿ, ನಂತರ ಹೆಲ್ತ್ ಇನ್ಶೂರೆನ್ಸ್ನ ಮಾಡಿಸಿ. ಬಟ್ ದಯವಿಟ್ಟು ಹೆಲ್ತ್ ಇನ್ಶೂರೆನ್ಸ್ನ ಮಾಡಿಸಿ. ನಿಮಗೆ ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಅಕ್ಕ ತಂಗಿ, ನಿಮ್ಮ ಫ್ರೆಂಡ್ಸ್ ಯಾರಿದ್ರು ಒಂದು ಅವೇರ್ನೆಸ್ ಹೇಳಿ, because ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಇನ್ಶೂರೆನ್ಸು ಅಂತ ಹೇಳಿ. ಸೊ ಇವಾಗ ನನ್ನ ಹೆಲ್ತ್ ಅಂತೂ ರಿಕವರಿ ಆಗ್ತಾ ಇದೆ. ಇನ್ನು ಸ್ವಲ್ಪ ದಿನ ಅಷ್ಟೇ ರೆಡಿ ಆಗ್ತೀನಿ, ಆ ಕಾನ್ಫಿಡೆನ್ಸ್ ನನಗಿದೆ. ಆ್ಯಂಡ್ ಭೀಮನ್ ಬಗ್ಗೆನೂ ನೀವು ಅಪ್ಡೇಟ್ಸ್ನ ಕೇಳ್ತಾ ಇದ್ರಿ. ಭೀಮಾ ಅತಿ ಶೀಘ್ರದಲ್ಲಿ ಮನೆಗೆ ಬರ್ತಾ ಇದ್ದಾನೆ. ಅವ್ನು ಬಂದ ಮೇಲೆ ನಾನು ಕಂಪ್ಲೀಟಾಗಿ ನನ್ನ ಗಾಡಿ ಬಗ್ಗೆ ವಿಡಿಯೋ ಮಾಡ್ತೀನಿ. ಏನಾಯಿತು, ಎಷ್ಟು ಇನ್ಶೂರೆನ್ಸ್ ಕ್ಲೈಮ್ ಆಗಿದೆ, ಏನೇನು ಡ್ಯಾಮೇಜ್ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಅದ್ರ ಬಗ್ಗೆ ಕಂಪ್ಲೀಟಾಗಿ ವಿಡಿಯೋ ಮಾಡ್ತೀನಿ. ಭೀಮಾ ಮನೆಗೆ ಬರಲಿ ಅಂತ ಕಾಯ್ತಾ ಇದ್ದೀನಿ, because ಅವ್ನಿಗೆ ಇನ್ಶೂರೆನ್ಸ್ ಅಪ್ರೂವಲ್ಲು ಸ್ವಲ್ಪ ಡಿಲೇ ಆಗಿತ್ತು. ಈಗ ಇನ್ಶೂರೆನ್ಸ್ ಅಪ್ರೂವಲ್ ಆಗಿ ಅವ್ನಿಗೆಲ್ಲ ಫಿಕ್ಸ್ ಮಾಡ್ತಾ ಇದ್ದಾರೆ, ಗಾಡಿ ಪಾರ್ಟ್ಸ್ ಎಲ್ಲ ಫುಲ್ ಫಿಕ್ಸ್ ಆಗ್ತಾ ಇದೆ ಗಾಡಿ. ಸೊ ಬರಲಿ ಭೀಮಾ ಮನೆಗೆ, ಆಮೇಲೆ ಅವನಿಗೆ ಏನಾಯಿತು, ಏನೆಲ್ಲ ಕ್ಲೈಮ್ ಆಯಿತು, ಎಷ್ಟೆಲ್ಲ ಖರ್ಚು ಬಂತು ನನ್ನ ಬೈಕಿಗೆ ರಿಪೇರಿಗೆ, ಏನು ಡ್ಯಾಮೇಜಸ್ ಆಗಿತ್ತು ಎಲ್ಲನೂ ನಿಮಗೆ ಬ್ರೀಫ್ ಆಗಿ ಒಂದು ವಿಡಿಯೋನ ಮಾಡಿ ಹೇಳ್ತೀನಿ. ಸೊ ಬೈಕ್ ರೈಡರ್ ಆಗಿ ಒಂದು ಹೆಲ್ತು ಯಾವ ರೀತಿ ಡ್ಯಾಮೇಜ್ ಆಯಿತು ಆ್ಯಂಡ್ ಬೈಕಿಗೆ ಯಾವ ರೀತಿ ಡ್ಯಾಮೇಜಸ್ ಆಯಿತು, ನನಗೇನೆಲ್ಲ ತೊಂದರೆ ಆಯಿತು ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ನಿಮ್ಮ ಹತ್ರ ನಾನು ಹೇಳ್ಕೊಂಡಿದ್ದೀನಿ. ಇದು ನನ್ನ ಹಣೆ ಬರ, ಇದು ನನ್ನ ಬ್ಯಾಡ್ ಟೈಮ್ ಅಫ್ಕೋರ್ಸ್, ಅದನ್ನು ಯಾರೂ ತಡೆಯೋದಕ್ಕಾಗೋದಿಲ್ಲ. ನಾನು ಫುಲ್ಲಿ ಗೇರಪ್ ಆಗಿದ್ದೀನಿ, ಅದನ್ನು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ನಾನು ಫುಲ್ಲಿ ಗೇರಪ್ ಆಗಿದ್ದೀನಿ. ವಿತೌಟ್ ಗೇರ್ಸ್ ನಾನು ಯಾವತ್ತೂ ಬೈಕ್ನ ಎತ್ತೋದಿಲ್ಲ. ಆ್ಯಂಡ್ ಸ್ಪೆಷಲಿ ನಂಗೆ ಬ್ಯಾಕ್ ಪೇನ್ ಇರೋದ್ರಿಂದ ನಾನು back pain belt, posture corrector belt ಎಲ್ಲನೂ ಯೂಸ್ ಮಾಡಿಕೊಂಡೇ ರೈಡ್ ಮಾಡೋದನ್ನು ಇಷ್ಟು ವರ್ಷದಿಂದ. ಹಾಗಾಗಿ ಕಂಪ್ಲೀಟ್ ಗೇರಪ್ಪಲ್ಲಿದೆ. ಬಟ್ ನಾನು ಬಿದ್ದಿರುವಂಥ ಫೋರ್ಸ್ಗೆ ಎಲ್ಲ ಎಗ್ರೋಗಿದೆ, ಬಿದ್ದೋಗಿದೆ. ಆ ಹೆಲ್ಮೆಟೆಲ್ಲ ಹೆಂಗೆ ಎಗ್ರೋಯ್ತು ಅಂತ ನನಗೆ ಇವಾಗಲೂ ಗೊತ್ತಿಲ್ಲ. ಸೊ ಇಲ್ಲೆಲ್ಲ ಕರೆಗಳ ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಹೆಲ್ಮೆಟ್ ಒಡೆದಿರೋದು ನನಗೆ ನೋಡಿ, ಇದೆಲ್ಲ ಹೆಲ್ಮೆಟ್ ಒಡೆದಿರೋ ಕರೆಗಳು ಹೀಲ್ ಆಗ್ತಾ ಇದೆ. ಬಟ್ ಇಷ್ಟೆಲ್ಲ ಆಗಿದೆ. Yeah, gears are very important. ನಾನು ಗೇರ್ಸ್ ಇರೋದಕ್ಕೆ ಇಷ್ಟು ಬದುಕಿದ್ದೀನಿ ಅಂತ ಹೇಳ್ಬೋದು. ನಾನು ಗೇರ್ಸನ್ನು ಸೇವ್ ಮಾಡಿದೆ ಇವತ್ತು, ಬೈಕಿಂಗ್ ಗೇರ್ಸು. ಸೊ ಇಷ್ಟಾಗಿದೆ ಕತೆ ನಮ್ಮದು. ಆ್ಯಂಡ್ ತುಂಬ ಜನ ಹೇಳಿದ್ರು ಇನ್ನು ಮುಂದೆ ಬೈಕ್ನ ಓಡಿಸ್ಬೇಡಿ, ನೀವು ಬೈಕ್ನ ಬಿಟ್ಬಿಡಿ, ಕಾರೆಲ್ಲ ತೊಗೊಂಬಿಡಿ ಅಂತ ಹೇಳಿದ್ರಿ. ನಿಮ್ಮೆಲ್ಲರ ಒಪಿನಿಯನ್ಗೆ ನಾನು ಗೌರವಿಸ್ತೀನಿ. ಆದರೆ ನಾನು ಬೈಕ್ನ ಮಾತ್ರ ಗಿವ್ ಅಪ್ ಮಾಡೋದಿಲ್ಲ. Because ಅದನ್ನು ನಾನು ಇಷ್ಟು ದಿನ ನಾನು ಹೆಂಗೆ ನಾನು ಫಸ್ಟೇ ಹೇಳಿದೆ, ಯೂಟ್ಯೂಬ್ ಅಥವಾ ನನ್ನ ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ನನ್ನ ಪ್ರೈಮರಿ, ನೀವಿದ್ರೇ ನಾನು ಅಂತ. ಅದೇ ರೀತಿ ಇವತ್ತು ನನ್ನ ಬೈಕ್ ಇದ್ರೇ ನಾನು. ಸ್ವಾತಿ ಯಾರು ಅಂತ ಅಂದರೆ ಅದು ಭೀಮಾ ಇದ್ದರೆ ಮಾತ್ರ ಸಾಧ್ಯ. ಪಯಣವಿತ್ ಸ್ವಾತಿ ಯಾರು ಅಂದರೆ ಭೀಮಾ ಇದ್ದಾನೆ ಅವಳಿಂದೆ ಅಂತ ಹೇಳಿ. ಸೊ ನಾನು ಭೀಮನ ನಾನು ಯಾವತ್ತೂ ಗಿವ್ ಅಪ್ ಮಾಡಲ್ಲ. ಆ್ಯಂಡ್ ನನ್ನ ಬೈಕ್ ರೈಡ್ನಿಗೆ ಕೂಡ ನಿಲ್ಲಿಸೋದಿಲ್ಲ. ನಾನು ಟೈಮ್ ತೊಗೋತೀನಿ. Because ಇವಾಗ ನನ್ಗೆ ಆ್ಯಂಕಲ್ ಫ್ರ್ಯಾಕ್ಚರ್ ಆಗಿದೆ, ಮಂಡಿ ಪ್ರಾಬ್ಲಮ್ ಇದೆ, ಎಲ್ಲ ಪ್ರಾಬ್ಲಮ್ ಇದೆ. ಸೊ ರಿಕವರಿ ಆದಮೇಲೆ ಖಂಡಿತ ಸ್ಲೋಲಿ ಗ್ರ್ಯಾಜುವಲಿ ಬೈಕ್ ರೈಡ್ನ ಶುರು ಮಾಡ್ತೀನಿ. ಒಂದೇ ಸತಿ ಎತ್ಕೊಂಡು ಹೋಗ್ಬಿಡಲ್ಲ, ನನಗೂ ಟೈಮ್ ಬೇಕು. ಯಾಕಂದರೆ ಈಗ ಒಂದು ಸ್ಮಾಲ್ ಮಿಸ್ಟೇಕ್ ಅಥವಾ ಒಂದು ಸ್ಮಾಲ್ ಸ್ಟೆಪ್ಪು ನನ್ನ ಲೈಫ್ನೇ ತಿರುವಾಕುವಂಥ ಚಾಪ್ಟರ್ ಹೊಟ್ಟೋಗ್ಬಿಡುತ್ತೆ. I take time, ಆರಾಮಾಗಿ ಬರ್ತೀನಿ. ಆ್ಯಂಡ್ ಕಾರು ತೊಗೋತೀನಿ, ಸದ್ಯಕ್ಕಾಗೋದಿಲ್ಲ. Because ಇವಾಗ ನಿಮಗೆ ಗೊತ್ತು ಫೈನಾನ್ಷಿಯಲ್ ಬರ್ಡನ್ ಎಷ್ಟಾಗಿದೆ ನನ್ನ ಫ್ಯಾಮಿಲಿಗೆ ಅಂತ ಹೇಳಿ. ಟೈಮ್ ತೊಗೋತೀನಿ, ಬಟ್ ಕಾರ್ ತೊಗೋತೀನಿ, ಖಂಡಿತವಾಗ್ಲೂ ಬೇಕು ನನಗೆ ನನ್ನ ಫ್ಯಾಮಿಲಿ ಫ್ಯೂಚರ್ಗೆ ಅಂತ ಹೇಳಿ. ಬಟ್ ಬೈಕ್ ರೈಡ್ನ ಮಾತ್ರ ದೇವರಣೆಗೂ ನಿಲ್ಸಲ್ಲ. ಇದಕ್ಕೆ ನಮ್ಮ ಮನೇಲಿ ಕಂಪ್ಲೀಟಾಗಿ ಸಪೋರ್ಟ್ ಇದೆ ಬೈಕ್ ರೈಡ್ ಮಾಡೋದಕ್ಕೆ. ಆ್ಯಂಡ್ ನಾನು ನಿಜವಾಗ್ಲೂ ಯಾಕಂದರೆ ನಾನು ಅದ್ರ ಲೈಫ್ ನೋಡಿದ್ದೀನಿ. ನಾನು ಸತ್ರು ಭೀಮನ್ ಜೊತೆ, ಬದುಕಿದ್ರು ಭೀಮನ್ ಜೊತೆ ಅಂತಲೇ ನಾನು ಎವ್ರಿ ಸಿಂಗಲ್ ಟೈಮ್ ಹೇಳೋದು. ಇವತ್ತು ಬದುಕು ಬಂದಿದ್ದೀನಿ ಅಂದರೆ because of him, because ಅವ್ನು ಇಂಪ್ಯಾಕ್ಟ್ ತೊಗೊಂಡಿದ್ದಾನೆ, ನನಗಿಂತ ಹೆಚ್ಚಾಗಿ ಇಂಪ್ಯಾಕ್ಟು ನನ್ನ ಭೀಮಂಗಾಗಿದೆ. ಸೊ ಹಾಗಾಗಿ ನನ್ನ ಬೈಕ್ನ ನಾನು ಯಾವತ್ತೂ ಗಿವ್ ಅಪ್ ಮಾಡೋದಿಲ್ಲ. ಸ್ಲೋಲಿ ಗ್ರ್ಯಾಜುವಲಿ ನಾನು ಎಲ್ಲನೂ ತೊಗೊಂಡು ಮುಂದಕ್ಕೆ ಹೋಗ್ತೀನಿ. ಆ್ಯಂಡ್ ಬಿದ್ದಿರೋದ್ರಲ್ಲೇ ನಾನು ಗೆಲ್ಲಬೇಕು ಅನ್ನೋ ಗುರಿ ಇದೆ ನನಗೆ. ಬಿದ್ದಿರೋ ಜಾಗಕ್ಕೆ ಹೋಗಿ ಒಂದು ನಿಮೆ ನೋಡಿದ್ ಬರ್ತೀನಿ. ಇದೆಲ್ಲನೂ ನನ್ನ ಮನಸ್ಸಲ್ಲಿದೆ. ಸೊ ರೈಡಿಂಗ್ ಅಂತೂ ಸ್ಟಾಪ್ ಮಾಡಲ್ಲ. ಒಂದಲ್ಲ ಒಂದಿನ ಹೋಗ್ತೀನಿ, ಒಂದಲ್ಲ ಒಂದಿನ ನಾನು ಏನು ಅಂದ್ಕೊಂಡಿದ್ದೀನಿ, ನನ್ನ ಮನಸ್ಸಲ್ಲಿ ಏನಿದೆ ಅದನ್ನು ಖಂಡಿತ ನಾನು ಸಾಧನೆ ಮಾಡ್ತೀನಿ. ಇದು ಒಂದು ಟೈಮ್ ಅಷ್ಟೇ, ಒಂದು bad time, healing time, process time. ಬಾಡಿಗೆ ಒಂದು ಸ್ವಲ್ಪ ರೆಸ್ಟ್ ಕೊಡೋಣ, ಆಮೇಲೆ ಎಲ್ಲ ಮುಂದುವರ್ಸೋಣ, ಓಕೆನಾ? ಸೊ ನಿಮ್ಮೆಲ್ಲರ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ. ಆ್ಯಂಡ್ ತುಂಬ ಜನ ನೆಗೆಟಿವ್ ಆಗಿ ಕಮೆಂಟ್ ಹಾಕ್ತೀರಾ, ದಯವಿಟ್ಟು ಹಾಕಬೇಡಿ. Because ಇವಾಗಿರುವಂಥ ಫಿಸಿಕಲ್ ನೋವಲ್ಲೇ ಮತ್ತೆ ಮತ್ತೆ ಪೇಯ್ನ್ ಕೊಡಬೇಡಿ ಅನ್ನೋದು ಒಂದೇ ಒಂದು ರಿಕ್ವೆಸ್ಟು. ತುಂಬ ಜನ ತುಂಬ ಕೆಟ್ಟದಾಗಿ ಮೆಸೇಜ್ಗಳನ್ನ ಹಾಕ್ತಾ ಇದ್ದೀರಾ, ಅವರಿಂದ ಹಿಂಗಾಯಿತು, ಅವರೇ ಮಾಡಿಸಿರೋದು, ನಿಮಗೆ ಕರ್ಮ ರಿಟರ್ನ್ಸು ಅಂತೆಲ್ಲ. ಯಾರ ಕರ್ಮ ಯಾರೂ ತಡಿಯೋಕ್ಕಾಗಲ್ಲ. ಸೊ ನೀವು ಇವತ್ತಿಲ್ಲಿ ಕರ್ಮ ರಿಟರ್ನ್ಸ್ ಕರ್ಮ ರಿಟರ್ನ್ಸ್ ಅಂತ ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ. ನಾನು ಯಾವುದೇ ವಿಚಾರದ ಬಗ್ಗೆ ಮಾತಾಡಿರ್ಬೋದು, ನಾನು ಇವತ್ತು ಆ ವಿಚಾರಗಳ ಬಗ್ಗೆ ಸ್ಟ್ಯಾಂಡ್ನ ತಗೋತೀನಿ. ನಾನು ರಾಂಗ್ ಅಲ್ಲ, ನಾನು ರೈಟ್ ಅಂತ ಇವತ್ತು ವಾದ ಮಾಡ್ತೀನಿ. Because ನಾನು ಯಾವತ್ತೂ ರಾಂಗ್ ಆಗಿಲ್ಲ ಆ್ಯಂಡ್ ಇನ್ನೊಬ್ರಿಗೆ ಹರ್ಟ್ ಮಾಡಿಲ್ಲ. ಇರೋದನ್ನ ಇರೋ ಹಾಗೇನೆ ಸತ್ಯವಾಗ್ಲೂ ನಾನು ಹೇಳ್ಕೊಂಡು ಬಂದಿದ್ದೀನಿ ಪ್ರತಿಯೊಂದನ್ನು. ಜನಕ್ಕೆ ಇವಾಗ ಆ್ಯಕ್ಚುಲಿ ನನ್ನ ಬಗ್ಗೆ ರಿಯಲೈಸ್ ಆಗ್ತಾ ಇದೆ. ಆ್ಯಂಡ್ ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ವಾಯ್ಸ್ ಇರಿಟೇಷನ್ ಆಗುತ್ತೆ, ನಿಮ್ಮ ಕಂಟೆಂಟ್ ಇರಿಟೇಷನ್ ಆಗುತ್ತೆ ಅಂತ ಹೇಳ್ತಿದ್ರು. ಇವತ್ತು ಅದೇ ಜನ ನನ್ನನ್ನು ಪ್ರೀತಿ ಮಾಡ್ತಾ ಇದ್ದಾರೆ, ಪ್ರೀತಿ ಕೊಡ್ತಾ ಇದ್ದಾರೆ. ಅದಕ್ಕೆ ನಾನು ಯಾವತ್ತೂ ಆಭಾರಿ ಆಗಿರ್ತೀನಿ. ಸೊ ದಯವಿಟ್ಟು ನೆಗೆಟಿವಿಟಿನ ಮಾತಾಡೋಕೆ ಹೋಗಬೇಡಿ. ಒಬ್ರು ನೋವಲ್ಲಿದ್ದರೆ ಅದಕ್ಕೆ ಸ್ಪಂದನೆ ಮಾಡಿ, ಇಲ್ಲಾಂದ್ರೆ ಅವ್ರಿಗೋಸ್ಕರ ಬೇಡ್ಕೊಳ್ಳಿ, ಹುಷಾರಾಗ್ಲಿ ಅಂತ ಹೇಳಿ. ಇವತ್ತು ಕರ್ಮ ರಿಟರ್ನ್ಸ್ ಅಂತೀರಾ, ನೀವು ಬಂದಿಲ್ಲಿ ಕರ್ಮ ರಿಟರ್ನ್ಸ್ ಅಂತ ಕಮೆಂಟ್ ಹಾಕ್ತೀರಾ, ಅದೇ ಕರ್ಮ ನಿಮಗೆ ನಾಳೆ ಒಡೆಯುತ್ತೆ ಅನ್ನೋದನ್ನ ಮರಿಬೇಡಿ. ದಯವಿಟ್ಟು ಒಬ್ರಿಗೆ ಹರ್ಟ್ ಮಾಡಬೇಡಿ, ಒಬ್ರು ಪೇನಲ್ಲಿ ಇದ್ದಾರೆ ಆಲ್ರೆಡಿ. ಸೊ ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ, ಮಾಡೋದು ಇಲ್ಲ. ನಾನು ಅವತ್ತಿಂದ ಇವತ್ತವರೆಗೂ ಪ್ಯೂರ್ ಆಗಿದ್ದೀನಿ, ಪ್ಯೂರ್ ಹಾರ್ಟೆಡ್ ಆಗಿ ನಾನು ಪ್ರತಿಯೊಂದು ಹಂಚ್ಕೋತೀನಿ, ಪ್ರತಿಯೊಂದು ವಿಚಾರದ ಬಗ್ಗೆನೂ ಮಾತಾಡ್ತೀನಿ, ಫಿಲ್ಟರ್ ಇಲ್ದಿರೋ ಹಾಗೆ. ಸೊ ನಾನು ಎಲ್ಲದಕ್ಕೂ ಸ್ಟ್ಯಾಂಡ್ ತಗೋತೀನಿ. ನಾನು ಮಾತಾಡೋದು ಕರೆಕ್ಟಾಗಿರುತ್ತೆ, ನಾನು ಮಾತಾಡೋದು ಸತ್ಯವಾಗಿರುತ್ತೆ. ಇಲ್ಲೊಂದು ಅಲ್ಲೊಂದು ಬೆಣ್ಣೆ ಸೌರಿ ಸುಳ್ಳು ಹೇಳುವಂಥ ಸ್ವಾತಿ ನಾನು ಯಾವತ್ತೂ ಅಲ್ಲ. ನನ್ನ ಹಳೆ ಫಾಲೋವರ್ಸ್ ಆಗಿರ್ಬೋದು ಅಥವಾ ನನ್ನ ಹಳೆ ಫ್ರೆಂಡ್ಸ್ಗಳಾಗಿರ್ಬೋದು ನನ್ನ ಬಗ್ಗೆ ಗೊತ್ತಿರುತ್ತೆ. ಸೊ ನಾನು ಅವತ್ತು ಹೇಗೋ ಇವತ್ತು ಹಾಗೇನೆ. ಬಟ್ ಇವತ್ತು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಸ್ವಲ್ಪ ವಾಯ್ಸ್ ಕಮ್ಮಿ ಆಗಿರ್ಬೋದು ಹೊರತು, but yeah, I'll come back stronger. ನಾನು ಇದಕ್ಕೆಲ್ಲ ಹೆದರೋ ಮಗಳೇ ಅಲ್ಲ. ಸೊ ನಮ್ಮ ಅಮ್ಮನ ಚಾನಲ್ ಒಂದಿದೆ, ಆರ್ತಿ ಕನ್ನಡ ವ್ಲಾಗ್ಸ್ ಅಂತ ಹೇಳ್ಬಿಟ್ಟು. ಅದರಲ್ಲಿ ನಮ್ಮ ಡೈಲಿ ವ್ಲಾಗ್ಸ್ ಹೋಗ್ತಾ ಇದೆ, ನನ್ನ ರಿಕವರಿದು. ಸೊ ಫನ್ ಫನ್ ಆಗಿರುವಂಥ ವೀಡಿಯೋಸ್ಗಳಲ್ಲಿ ಬರ್ತಾ ಇರುತ್ತೆ, ನಮ್ಮ ಮನೆ ಮಕ್ಕಳದೆಲ್ಲ ಬರ್ತಾ ಇರುತ್ತೆ. ಸೊ ನಿಮ್ಗೆ ಇಂಟ್ರೆಸ್ಟ್ ಇದೆ ಅದನ್ನು ನೋಡ್ಕೋಬೋದು. ಸೊ ಅದು ನಮ್ಮ ಅಮ್ಮಂದು ಒಂದು ಪರ್ಸನಲ್ ಚಾನಲ್ ಮಾಡ್ಕೊಂಡಿದ್ದೀನಿ, ಲೈಫ್ ಸ್ಟೈಲ್ ಅಂತ ಹೇಳಿ. ಸೊ ಮಾಮೂಲಿ ಡೈಲಿ ವ್ಲಾಗ್ಸ್ ಗೊತ್ತಲ್ಲ, ಮನೆ ಕೆಲಸ ಅದು ಇದು ಅಂತ ಅದ್ರಲ್ಲಿ ಮಾಡ್ತಾ ಇರ್ತೀನಿ. ಇನ್ಫೋ ವಿತ್ ಸ್ವಾತಿ ಅಂತ ಇದೆ. ನಾನು ಎಲ್ಲ ಯೂಟ್ಯೂಬ್ ಚಾನಲ್ಸ್ಗಳನ್ನು ತುಂಬ ಆ್ಯಕ್ಟಿವ್ ಆಗಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಗೌರ್ಮೆಂಟ್ ಜಾಬ್ಸ್ಗಳಾಗಿರ್ಬೋದು ಅಥವಾ ಏನಾದರೂ ಇದ್ದರೆ ಇನ್ಫೋ ವಿತ್ ಸ್ವಾತಿ ಅಂತ ಆ ಚಾನಲಲ್ಲಿ ಪ್ರಮೋಟ್ ಮಾಡ್ತಾ ಇರ್ತೀನಿ. I mean video ಮಾಡ್ತಾ ಇರ್ತೀನಿ, ಸಾರಿ. ಗೌರ್ಮೆಂಟ್ ಅದು ಹೊಸ ರೂಲ್ಸ್ ಬಂದಲ್ಲಿ ಸೊ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ, ನೋಡ್ಕೋಬೋದು ನೀವು ಇಂಟ್ರೆಸ್ಟ್ ಇದ್ದರೆ. ಸೊ ಎರಡಕ್ಕೂ ಬೇಕಾದರೆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ. ಆ್ಯಂಡ್ ದಯವಿಟ್ಟು ದಯವಿಟ್ಟು ಇದೇ ಥರ ಸಪೋರ್ಟ್ ಕೊಡ್ತಾ ಇರಿ ಅಂತ ಕೇಳ್ಕೊತಾ, ಆ್ಯಂಡ್ ಇನ್ಶೂರೆನ್ಸ್ ವಿಚಾರವಾಗಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದೀನಿ, ಎಲ್ಲನೂ ಕಮೆಂಟಲ್ಲಿ ಪಿನ್ ಮಾಡಿರ್ತೀನಿ, ಬೇಕಾದರೆ ಚೆಕ್ಔಟ್ ಮಾಡ್ಕೊಳ್ಳಿ, ಅವ್ರಿಗೆ ಕಾಲ್ ಮಾಡಿ, ಏನಿಲ್ಲ ತೊಂದರೆ ಇಲ್ಲ. ಇಂಟ್ರೆಸ್ಟ್ ಇದೆ ಮಾಡಿಸ್ಕೊಳ್ಳಿ, ಇಲ್ಲ ಅಂತಂದರೆ ನಿಮ್ಮ ಚಾಯ್ಸು. ಸೊ ಇದು ನನ್ನ ವೈಯಕ್ತಿಕವಾಗಿರುವಂಥ ಅಭಿಪ್ರಾಯ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಇದು ಪ್ರಮೋಷನ್ ವಿಡಿಯೋ ಅಲ್ಲ. ನನಗೆ ಬೆಸ್ಟ್ ಅನ್ಸಿದೆ ಇದುವರೆಗೂ ನಾನು ಯೂಸ್ ಮಾಡ್ಕೊಂಡಿರುವಂಥ ಇನ್ಶೂರೆನ್ಸ್ ಇದಾಗಿರೋದ್ರಿಂದ ನನ್ನ ಒಂದು ಪರ್ಸ್ನಲ್ ಅನಿಸಿಕೆನ ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೀನಿ, ಓಕೆನಾ? ಸೊ ಸಿಗೋಣ ಮತ್ತೊಂದಷ್ಟು ವಿಡಿಯೋ ಒಂದಿಗೆ. ನಿಮ್ಮೆಲ್ಲರ ಆಶೀರ್ವಾದ ಇದೇ ರೀತಿ ಇರಲಿ ಅಂತ ಕೇಳ್ಕೊತಾ ನಮಸ್ಕಾರ. ನೆಕ್ಸ್ಟು ಇಂಪ್ರೂವೈಸ್ ಆಗಿದ್ದ ಕೂಡಲೇ ವಿಡಿಯೋನ ಮಾಡ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ಖಂಡಿತ ನನ್ನ ಜೊತೆಗಿರಲಿ. And thank you so much.